ಹಾಯ್, ಹಲೋ, ನಮಸ್ತೆ. zee Kannada ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವರು ನಮ್ಮ ಝೀ ಕುಟುಂಬದ ಮಗಳು. ನಮಗೊಂಥರ ಹೆಮ್ಮೆ. ಅವರು ಯಾವಾಗ Bigg Boss ಸೀಸನ್ ಒಳಗೆ ಹೋದ, 11ರ ಸೀಸನ್ ಒಳಗೆ ಹೋದರು, ಆವಾಗಲೇ ನಾವೆಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿ ನೋಡಿದ್ವಿ. ಏ ನಮ್ಮನೆ ಹುಡುಗಿಯಪ್ಪ, ನಾವು ನೋಡಲೇಬೇಕು ಅಂತ ಹೇಳಿ ಇದ್ದಷ್ಟು ದಿನವೂ ಕೂಡ ಎಲ್ಲರಿಗೂ ಹತ್ತಿರ ಆಗಿ ತುಂಬ ಪಾಸಿಟಿವ್ ಆಗಿ ಕಂಡಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪಾರು ಅಲಿಯಾಸ್ mokshitha ಅಂತ ಹೇಳ, mokshitha ಅಲಿಯಾಸ್ ಪಾರು ಅಂತ ಹೇಳ ಗೊತ್ತಿಲ್ಲ. ನಾನಿವತ್ತು mokshitha ಅವ್ರ ಮನೆಗೆ ಬಂದಿದ್ದೀನಿ, ಅವ್ರನ್ನ ಮಾತಾಡಿಸ್ಬೇಕು ಅಂತ ಹೇಳಿ. ಕರುನಾಡಿನ ಜನತೆ ಮೊದಲೇ ಪಾರು ನಮ್ಮ ಮನೆ ಮಗಳು ಅಂತ ಸ್ವೀಕಾರ ಮಾಡಿದರು. ಇದೀಗ Bigg Boss ಮನೆಗೆ mokshitha ಅವ್ರು ಹೋದ್ ಬಂದ ಬಳಿಕ ಪಾರುನ ಸ್ವಲ್ಪ ಸೈಡಿಗಿಟ್ಟು mokshitha ನಮ್ಮ ಮನೆ ಮಗಳು ಅಂತ ಹೇಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಯಾವ ರೀತಿ ಇತ್ತು Bigg Boss ಜರ್ನಿ ಅಂತ ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
Thank you, thank you so much ಇಷ್ಟು ವಾರ್ಮ್ welcome ನನಗೆ ಕೊಟ್ಟಿದ್ದಕ್ಕೆ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಪಾಸಿಟಿವ್ ಆಗಿ ಕಂಡ್ರಿ ನೀವು. ಏನಪ್ಪ ಅಂತ ಹೇಳಿದ್ರೆ, ನಮಗೆ ನಿಮ್ಗೆ ನೋಡಿದಾಗೆಲ್ಲ ಅನಿಸಿದೇನಪ್ಪ ಅಂತ ಹೇಳಿದ್ರೆ, ಸತ್ಯ ಧರ್ಮ ಹೇಗಿದೆ ಅದನ್ನು ಪಾಲಿಸ್ಕೊಂಡು ಬಂದಿದ್ದೀರಾ. ಸೊ ಎಲ್ಲರೂ ಕೂಡ ನಮ್ಮ ಮನೆಯ ಮಗಳು ಈಕೆ, ನಮ್ಮ ಮನೆಯವರು, ನಿಮ್ಮ ಇಡೀ ಫ್ಯಾಮಿಲಿ ನಮ್ಮ ಕುಟುಂಬ ಅಂತ ಹೇಳಿ ಸ್ವೀಕಾರ ಮಾಡ್ತಿದ್ದಾರೆ. ಅದು ಎಲ್ರಿಗೂ ಸಿಗಲ್ಲ. ನಾನು ಕಂಡಂತೆ ಎಲ್ಲರೂ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಆ ಖುಷಿಯನ್ನು ಸೆಲೆಬ್ರೇಟ್ ಮಾಡೋದಾದರೆ ಝೀ ಮೂಲಕ.
ಮೊದಲನೇದಾಗಿ ನಾನು ಹುಟ್ಟಿದ ಚಾನಲಿಂದನೇ ನನ್ನ ಇಂಟರ್ವ್ಯೂ ನಡೀತಿದೆ. ಸೊ ಅದು ತುಂಬ ಖುಷಿ ಇದೆ ನನಗೆ. ನನ್ನ ಲೈಫಲ್ಲಿ ಅಂದ್ಕೊಂಡಿದ್ದಷ್ಟೇ, ಯಾರು ಏನೇ ಮಾತಾಡ್ಬೋದು ನಮ್ಮ ಬಗ್ಗೆ, ಬಟ್ ನಾವೇನು ಅಂತ ನಮಗೆ ಗೊತ್ತಿರಬೇಕು. ಆ್ಯಂಡ್ ನಮ್ಮಲ್ಲಿರುತ್ತಲ್ಲ ಎಥಿಕ್ಸ್, ಅದೇ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗೋದು ಅನ್ನೋದೊಂದು ನಂಬಿಕೆ ಇತ್ತು ನನಗೆ. ಸೊ ಅದೇ ನನ್ನನ್ನು ಇಲ್ಲಿವರೆಗೂ ಕರ್ಕೊಂಬಂದಿದೆ. ಈಗ ನೀವೇ ಹೇಳ್ತಿದ್ದೀರಾ ನನ್ನನ್ನು, ಅಂದರೆ mokshithaನ ಬಿಗ್ ಬಾಸಲ್ಲಿ ಹೇಗೆ ನೋಡಿದ್ದೀರಾ, ನೀವೇ ನನ್ನ ಬಗ್ಗೆ ಇಲ್ಲಿ ಹೇಳಿದ್ರಿ. ಇದಕ್ಕಿಂತ ನನಗಿನ್ಯಾವುದು ದೊಡ್ಡದು ಅಂತ ಅನ್ಸಲ್ಲ. ಆ್ಯಂಡ್ ನೀವೇ ಹೇಳ್ಬಿಟ್ಟಿದ್ರೆ ಇದ್ರ ಮೇಲೆ ನಾನು ಇನ್ನೇನು ಹೇಳಲಿ?
ಎಸ್, ಯಾವತ್ತೂ ಕೂಡ ಒಬ್ಬ ವ್ಯಕ್ತಿ ಏನೋ ಮಾಡ್ತಿದ್ದಾನೆ, ಜನಪ್ರಿಯತೆ ಆಗ್ತಿದೆ ಅಂತ ಸಂದರ್ಭದಲ್ಲಿ ಕಾಲೆಳೆಯುವವರು ಜಾಸ್ತಿ ಇರ್ತಾರೆ mokshitha ಅವರೇ. ನಾವು ಈಗ ಗಮನಿಸಿದಂತೆ ನಾವು ಕೂಡ ಅದನ್ನು ಉತ್ತರ ಕೊಡುವಲ್ಲಿ ಉತ್ತರ ಕೊಟ್ಟಿದ್ದೀವಿ. ಇವಾಗ ಅವರಲ್ಲಿರುವಂಥ ಸಂದರ್ಭದಲ್ಲಿ, ಅವ್ರು ಇಲ್ಲದಂಥ ಸಂದರ್ಭದಲ್ಲಿ ಏನೋ ಒಂದು ಸುಳ್ಳು ಪುಳ್ಳುಗಳ ಸರಮಾಲೆಯನ್ನು ಸ್ಪ್ರೆಡ್ ಮಾಡೋದು ಬೇಡ ಅನ್ನೋ ರೀತಿ ನಾವು ಕೂಡ ಸಾಕಷ್ಟು ಸುದ್ದಿಗಳನ್ನು ಮಾಡಿದ್ದೀವಿ. ಸೊ ಆ ಎಲ್ಲ ಆ ವಿಚಾರವನ್ನು ಇಟ್ಕೊಂಡು ಸುಮ್ಮನೆ ಸ್ಪ್ರೆಡ್ ಮಾಡ್ತಾರಲ್ಲ ಅಂತ ಖತರ್ನಾಕ್ ಕಿಲಾಡಿಗಳಿಗೆ ನಿಮ್ಮ ಕಡೆಯಿಂದ ಒಂದು ವಾರ್ನ್ ಅಂತ ಹೇಳ್ತಿರೋ ಅಥವಾ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ವಾರ್ನಿಂಗ್ ಅಂತ ಏನೂ ಇಲ್ಲ. ಪಾಪ ಅವ್ರ ವ್ಯೂಸ್ ಜಾಸ್ತಿ ಮಾಡಿಸ್ಕೊಳ್ಳೋದಕ್ಕೆ ವೀಡಿಯೋಸ್ಗಳನ್ನ ಹಾಕಿದ್ದಾರೆ. ಓಕೆ, ನೋ ಪ್ರಾಬ್ಲಮ್, ನನಗೇನು ಬೇಜಾರಿಲ್ಲ ಅದರಿಂದ. Because ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ, ಅಲ್ಲಿ ನಿರಪರಾಧಿ ಅನ್ನೋದು ಪ್ರೂವ್ ಆಗಿದೆ. ಪ್ರೂವ್ ಆದಮೇಲೂ ಅವ್ರು ಅದನ್ನೇ ಮಾತಾಡ್ತಾರೆ ಅಂತಂದರೆ ಅಂಥವ್ರಿಗೆ ನಾವು ಇನ್ನೇನು ಹೇಳೋಕ್ಕಾಗುತ್ತೆ? ಸೊ ಅಂಥವ್ರಿಗೆ ನಾವು ಇನ್ನೇನು ಹೇಳೋಕ್ಕೂ ಆಗಲ್ಲ, ಅವ್ರಿಗೇನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗಲ್ಲ. ಮಾತಾಡೋರು ಎಷ್ಟು ದಿನ ಮಾತಾಡ್ಕೋತಾರೆ, ಮಾತಾಡ್ಕೊಳ್ಳಿ.
ನಾನು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಏನು ಮಾಡ್ತೀನಿ ಅಂದರೆ ಈಗ ನಾನು ನೆಕ್ಸ್ಟ್ ಇನ್ನೇನು ಮಾಡ್ಬೋದು, ನನ್ನ ಜರ್ನಿ ನಾನು ಹೆಂಗೆ ಕಂಟಿನ್ಯೂ ಮಾಡ್ಬೋದು ಅನ್ನೋದ್ರ ಕಡೆ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ ಹೊರತು ಈ ವಿಚಾರಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಆ್ಯಂಡ್ ಇದಕ್ಕೆಲ್ಲ ನಾನು ಕುಗ್ಗೋದು ಇಲ್ಲ. Because ಎಂತೆಂಥದನ್ನೋ ಫೇಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಸೊ ಇದು ನನಗೆ ಯಾವುದು ದೊಡ್ಡದು ಅಂತ ಅನ್ಸಲ್ಲ. ಆ್ಯಂಡ್ ನನ್ನ ಫ್ಯಾನ್ಸ್ ನನ್ನನ್ನು ಎಲ್ಲೂ ಕೆಳಗಾಗಕ್ಕೆ ಬಿಡಲ್ಲ.
ಓಕೆ.
Because ಆ ಮನೇಲಿದ್ದಾಗಲೂ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ, ಹೊರಗೆ ಬಂದಮೇಲೂ ನನ್ನ ಫ್ಯಾನ್ ಬೇಸ್ ನೋಡಿ ನನಗೆ ಶಾಕ್ ಆಗಿದ್ದು ಹೌದು, ಮೋಕ್ಷಿತಾಗಿ ಇಷ್ಟೊಂದು ಫ್ಯಾನ್ಸಾ ಅಂತ. ನನ್ನ ಫ್ಯಾನ್ಸ್ ನನ್ನ ಎಲ್ಲೂ they never let me down, ಅಂದರೆ ಅಲ್ಲಿ ಎಲ್ಲೂ ನನ್ನ ಕೆಳಗೆ ಬಿಟ್ಟಿಲ್ಲ ಅವರು. ಸೊ ಹಾಗಾಗಿ ನನಗೆ ನನ್ನ ಫ್ಯಾನ್ಸೇ ನನ್ನ ಬಗ್ಗೆ ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಅಷ್ಟು ಸ್ಟ್ರಾಂಗಾಗಿ mokshitha mokshitha ಅನ್ಬೇಕಾರೆ ನಾನು ಕುಗ್ಗಿ ಕುತ್ಕೊಂಡ್ರೆ ಏನು ಹೇಳಿ, ನನ್ನ ನೋಡಿ ನಗ್ತಾರಷ್ಟೇ ಎಲ್ರೂ.
ಓಕೆ.
ಸೊ ಹಾಗಾಗಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, Just ignore.
Just ignore. Super. ತುಂಬ ನೀವು ನೋಡ್ತಾ ಇದ್ರೆ Bigg Boss ಮನೇಲೂ ಅನಿಸ್ತಾ ಇತ್ತು, ಏ ಸರಳ ಸುಂದರಿಯಪ್ಪ, ಏನು ರೆಡಿ ಆದರೆ ಎಷ್ಟು ಕ್ಯೂಟಾಗಿ ರೆಡಿ ಆಗ್ತಾರೆ ಇವರು. ಆ್ಯಂಡ್ ನೀವು ಹಾಕುವಂಥ ಕಾಸ್ಟ್ಯೂಮ್ಗಳಾಗಲಿ ಅಥವಾ ನೀವು ಹೇಗೆ ರೆಡಿ ಆಗ್ತಾ ಇದ್ರಿ ಅಂತ ನೋಡೋದಕ್ಕೆ ಒಂದಷ್ಟು ವರ್ಗ ಆಯಿತು, ಅದರಲ್ಲಿ ನಾವು ಕೂಡ ಒಬ್ಬರು. ಸೊ ಇಷ್ಟು ಸರಳವಾಗಿ ಇಷ್ಟು ಚಂದ ಚಂದ ಇರೋದಕ್ಕೆ ಏನು ರೀಸನ್ ಅಂತ ಹೇಳ್ಬಹುದಾ ಅಂತೇಳಿ, ನಿಮ್ಮ ಸೌಂದರ್ಯದ ಗುಟ್ಟು?
<laughs> ನಗ್ತಾ ಇರಿ, ಯಾವಾಗಲೂ ಯಾವಾಗಲೂ ನಗ್ತಾ ಇರಿ. ಇನ್ನೊಬ್ರಿಗೆ ಕೆಟ್ಟದನ್ನು ಬಯಸ್ಬೇಡಿ ಆ್ಯಂಡ್ ಬೇರೆಯವ್ರನ್ನ ಸೋಲ್ಸೋದಕ್ಕೆ ನೋಡಬೇಡಿ. ನೀವು ಗೆಲ್ಲಬೇಕು ಅನ್ನೋದನ್ನು ನೋಡಿ ಹೊರತು ಬೇರೆಯವ್ರನ್ನ ಸೋಲ್ಸೋಕ್ಕೆ ನೋಡಬೇಡಿ. ಆ್ಯಂಡ್ ಎಲ್ಲರಿಗೂ ಒಳ್ಳೇದು ಬಯಸಿ, ಅವಾಗ ಆಟೋಮೆಟಿಕ್ಲಿ ಒಳ್ಳೇದಾಗುತ್ತೆ.
Okay. Bigg Boss journey complete ಅಷ್ಟು ಈಸಿ ಇಲ್ಲ. ಡೇ ಒನ್ನಿಂದ ಕೊನೆಯವರೆಗೂ ಕೂಡ ನಿಮ್ಮನ್ನು ಆಲ್ಮೋಸ್ಟ್ ಆಲ್ ನಾಮಿನೇಟ್ ಮಾಡಿಕೊಂಡೇ ಬಂದರು, ನಾಮಿನೇಟ್ ಆಗ್ತಾನೇ ಬಂದ್ರಿ ನೀವು. ಏನೇ ಇದ್ರೂ ನಿಮ್ಮ ಹೆಸರು ಫಿಕ್ಸ್ ಇತ್ತು, ಆದರೆ ಜನ ಅದು ಮಾಡಲಿಲ್ಲ. ಜನ ಕರ್ಕೊಬಂದು 4ನೇ ಸ್ಟೇಜ್ಗೆ ನಿಮ್ಮನ್ನ ಕೂರಿಸ್ಬಿಟ್ರು. ಆ ಖುಷಿಯನ್ನು ಹೇಗೆ ಸಂಭ್ರಮಿಸ್ತೀರಾ? ಆ ಖುಷಿಯನ್ನು ನಿಮ್ಮ ತವರು ಮನೆ ಜೀ ಕನ್ನಡದ ಮೂಲಕ ಯಾವ ರೀತಿ ಹಂಚ್ಕೊಳ್ತೀರಾ ಅಂತ ಹೇಳಿ.
ಅಯ್ಯೋ, ನನಗೆ ಗೊತ್ತಿರಲಿಲ್ಲ ಜನ ನನ್ನ ಅಷ್ಟು ಇಷ್ಟಪಡ್ತಾರೆ ಅಂತ. ಒಳಗಡೆ ಇದ್ದೊಳಗೆ ನನಗೆ ಒಂಚೂರು ಗೊತ್ತಿರಲಿಲ್ಲ. ಬಟ್ ಒಂದು ನಂಬಿಕೆ ಇತ್ತು. ಅತಿ ಹೆಚ್ಚು ನಾಮಿನೇಟ್ ಆಗಿದ್ದೆ ನಾನು, 12 ಸಲ ನಾಮಿನೇಟ್ ಆಗಿದ್ದೀನಿ. ಇಲ್ಲಿವರೆಗೂ ಕರ್ಕೊಂಬಂದಿದ್ದಾರೆ ಅಂದರೆ ಜನರು ಓಟಿಂದನೇ ನಾನು ಇಲ್ಲಿವರೆಗೂ ಬಂದಿರೋದು. ಬಟ್ ಫಿನಾಲೆಯಲ್ಲಿ ಯಾಕೆ ನಾನು ನನ್ನ ಫೈಗೆ ಇಟ್ಕೊಂಬಿಟ್ಟೆ, ನನ್ನ ಫ್ಯಾನ್ ಬೇಸ್ ಇಷ್ಟಿದೆ ಅಂತ ಆಚೆ ಬಂದಮೇಲೆ ಗೊತ್ತಾಗಿದ್ದು ಇಷ್ಟು ಇಷ್ಟಪಡ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು ನನ್ನ ಫ್ಯಾನ್ಸಿಗೆ ಸಾರಿ ಹೇಳ್ತೀನಿ, ಯಾಕೆಂದರೆ ನೀವು ಇಷ್ಟೆಲ್ಲ ಇಷ್ಟಪಟ್ಟು ಇಷ್ಟೆಲ್ಲ ವೋಟ್ ಮಾಡಿ ನನ್ನ ಫೈಯಲ್ಲಿ ಇಟ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ಅದು ಬೇಜಾರಾಗಿದೆ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ಅದಕ್ಕೆ ನಾನು ನನ್ನ ಫ್ಯಾನ್ಸಿಗೆ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಂಗೆ ನಿಜವಾಗ್ಲೂ ಅದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ. ನಾನು Bigg Boss ಮನೆಗೆ ಹೋದೆ, ನನ್ನ ವ್ಯಕ್ತಿತ್ವ ಏನು ಅಂತ ತೋರ್ಸೋಕೆ ನಾನು ಆಟ ಆಡಿದೆ. ಬಟ್ ಆಚೆ ಜನ ಇಷ್ಟು ಇಷ್ಟಪಡ್ತಾರಾ, ಇಷ್ಟು ಪ್ರೀತಿ ಕೊಡ್ತಾರಾ, ಅದೊಂಥರ ವಾವ್ ಫೀಲಿಂಗ್ ಅದು. ನಿಮ್ಗೆ ಎಷ್ಟೇ ಎಷ್ಟೇ ಕೋಟಿ ಕೊಟ್ಟರು ಈ ಒಂದು ಖುಷಿ ಸಿಗಲ್ಲ ಆ ಪ್ರೀತಿ ಮುಂದೆ. ಯಾಕೆ ಅಂದರೆ ಈಗಿನ ಕಾಲದಲ್ಲಿ ಈ ಒಂದು ರಿಲೇಷನ್ಶಿಪ್ಪಲ್ಲೇ ಬ್ರೇಕಪ್ ಆದರೆ ಹೋಗ್ತಾ ಇರ್ತಾರೆ ಅಂತ ಒಂದು ಇದರಲ್ಲಿ ಯಾರೋ ಗೊತ್ತಿಲ್ಲದಿರೋ ಜನ ನನ್ನನ್ನು ಇಷ್ಟಪಡ್ತಾರೆ ಅಂತಂದರೆ ಅದು ಎಂಥ ಹೆಮ್ಮೆ ಪಡುವಂಥ ವಿಷಯ ಅದು.
ಹ್ಮ್. ಹ್ಮ್. ಹೌದು.
ಸೊ ಅದಕ್ಕೆ ನಾನು ಏನಂತಂದರೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ನಾನು ಇದಕ್ಕೆ ಚಿರಋಣಿಯಾಗಿರ್ತೀನಿ.
ಸೂಪರ್. ನಿಮ್ಮನ್ನು ನೋಡುವಾಗ mokshitha, ಸಣ್ಣ ವಯಸ್ಸಿನಲ್ಲೇ ತುಂಬ ದೊಡ್ಡ ಜವಾಬ್ದಾರಿಯನ್ನು ತಗೊಂಡವರು ನೀವು, ಇಡೀ ಮನೆಯನ್ನು ನಿಭಾಯಿಸ್ಕೊಂಡು ಬಂದವರು. ಸೊ ಮೊನ್ನೆ ಅಮ್ಮನ ಹತ್ರ ಹೀಗೆ ಕಾಲ್ ಮಾಡಿ ಮಾತಾಡುವಾಗ ನಮ್ಮ ಜೊತೆ ತುಂಬ ಭಾವುಕರಾಗಿ ಮಾತಾಡಿದ್ರು. ಅವಾಗ ಇನ್ನೂ ನೀವು ನಮ್ಗಳಿಗೆ ಕನೆಕ್ಟ್ ಆದ್ರಿ. ಯಾಕಂದರೆ ಅಷ್ಟು ಈಸಿಯಾಗಿ ಈಗ ನಾನು ಯಾರೋ ಅನಾಮಿಕ ನನ್ನ ಹತ್ರ ಮಾತಾಡ್ತಾರೆ ಅಂದರೆ, ಕಣ್ಣೀರು ಹಾಕ್ತಾರೆ ಅಂದರೆ ನಮ್ಮ ಮಾತುಗಳು ಅವ್ರಿಗೆ ಏನೋ ಒಂದು ಹತ್ರ ಆಗಿರ್ಬೋದು, ಅಥವಾ ನಾನಿಲ್ಲ ಅಂದ್ರೂ ನೀವುಗಳು ಇದ್ದೀರಾ ಅನ್ನೋ ಧೈರ್ಯ ನನಗಿದೆ ಅನ್ನೋ ಒಂದು ಮಾತು ಹೇಳಿದರು. ಅವತ್ತೇ ಡಿಸೈಡ್ ಆದ್ವಿ, ಏನೇ ಆದರೂ ಕೂಡ ನಾವು mokshitha ಅವ್ರ ಜೊತೆ ನಿಲ್ಲಬೇಕು ನಾವು ಅಂತ ಹೇಳ್ಬಿಟ್ಟು. ಅಮ್ಮ ಅದು ನೀವು ಅಲ್ಲಿ ಒಳಗಿದ್ದಂಥ ಸಂದರ್ಭದಲ್ಲಿ ಎಷ್ಟು ಚಿಂತೆ ಇತ್ತು ಮನೆ, ಅಪ್ಪ, ತಮ್ಮ, ಯಾಕಂದ್ರೆ ತಾಯಿ ಆಗಿದ್ರಿ ತಮ್ಮನಿಗೆ, ಆ ಟೈಮ್ನೆಲ್ಲ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ನಾನು ಮೊದಲನೇದಾಗಿ ಹೇಳಬೇಕು ಅಂತಂದರೆ ಇವತ್ತಿನವರೆಗೂ ನಮ್ಮ ಅಪ್ಪ ಅಮ್ಮ ನನ್ನ ಮೇಲೆ ಡಿಪೆಂಡ್ ಆಗಿಲ್ಲ. ನನ್ನ ಹತ್ರ ಏನೂ ಕೇಳಲ್ಲ ಅವರು, ಆಯಿತಾ?
ಸೂಪರ್. ಹ್ಮ್.
ನಿನ್ನ ಪೇಮೆಂಟ್ ಎಷ್ಟು ಅಂತಲೂ ಕೇಳಲ್ಲ ಅವ್ರು ನನ್ನ ಹತ್ರ.
ಹ್ಮ್ ಹ್ಮ್.
ಆ್ಯಂಡ್ ನಿನಗಿಷ್ಟು ದುಡ್ಡು ಬಂದಿದೆಯಲ್ಲ ನಮಗೆ ಕೊಡು ಅಂತಲೂ ಇವತ್ತಿನವರೆಗೂ ಕೇಳಿಲ್ಲ ಅವರು.
ಹ್ಮ್.
ನನಗೇನೇ ಬೇಕಂದ್ರೂ ಅವರೇ ತೊಗೊಂಬಂದು ಕೊಡೋದು.
ಹ್ಮ್.
ನಾನು ಇವಾಗ ಏನಕ್ಕೆ ನಾನು ದುಡಿತಾ ಇರೋ ದುಡ್ಡನ್ನು ನಾನು ನನ್ನ ತಮ್ಮಂಗೋಸ್ಕರ ಅಂತ ಒಂದು ಎತ್ತಿಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಮುಂದೆ ನೆಕ್ಸ್ಟ್ ನಮ್ಮ ಅಪ್ಪ ಅಮ್ಮ ಈಗ ದುಡಿತಾ ಇದ್ದಾರೆ, ಮುಂದೆ ದುಡಿಯೋಕ್ಕಾಗದೇ ಇರೋವಂಥ ಟೈಮಲ್ಲಿ, ಆ್ಯಂಡ್ ನನಗೆ ಮುಂದಕ್ಕೆ ಇದೇ ಏಜ್ ಇರಲ್ಲ, ಆ ಟೈಮಲ್ಲಿ ಹೀಗೆ ದುಡ್ಡು ಹೀಗೆ ಸಂಪಾದನೆ ಮಾಡ್ತೀವಿ ನಾವು ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ನನ್ನ ಒಂದು ದೂರಾಲೋಚನೆಯಿಂದ ನಾನೇನು ಮಾಡಿದ್ದೀನಿ, ನಾನು ಸೇವಿಂಗ್ಸ್ ಮಾಡಿ ಇಡ್ತೀನಿ ಅಷ್ಟೇ.
ಹ್ಮ್.
ಅದು ಬಿಟ್ಟರೆ ನನ್ನ ಫ್ಯಾಮಿಲಿ ಅವರೇ ನನಗೆ ಖರ್ಚು ಮಾಡ್ತಾರೆ ಹೊರತು ನಾನು ಅವರಿಗೆ ಖರ್ಚು ಮಾಡಲ್ಲ. ನಾನೊಂದು ಅವ್ರಿಗೆ ಖರ್ಚು ಮಾಡ್ತೀನಿ ಅಂತಂದರೆ ಎಲ್ಲ ಅವ್ರಿಗೆ ಗೊತ್ತಿಲ್ಲದೆ ಇರೋಂಗೆ ಟ್ರಿಪ್ ಕರ್ಕೊಂಡು ಹೋಗೋದು, ಈ ಥರದ್ದು ನನ್ನ ಕಡೆಯಿಂದ ಅವ್ರಿಗೊಂದು ಕೊಡೋ ಒಂದು ಚಿಕ್ಕ ಚಿಕ್ಕ ಗಿಫ್ಟ್ ನಾನು ಅಷ್ಟೇ.
ಹ್ಮ್. ಓಕೆ.
ಅದು ಬಿಟ್ಟು ಪಾಪ ನಮ್ಮ ಮನೆಯವ್ರು ನನ್ನ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ.
ಹ್ಮ್.
ಆ್ಯಂಡ್ ನನ್ನ ತಮ್ಮನ ಬಗ್ಗೆ ಎಸ್ ಡೈಲಿ ನೋಡ್ತಿದ್ದು. ಇವಾಗ ನಾವು ಶೂಟಿಂಗ್ ಹೋದ್ರೂ ಡೈಲಿ ಫೋನ್ ಇರೋದು, ವೀಡಿಯೋ ಕಾಲ್ ಮಾಡ್ತಾಯಿದ್ವಿ, ರಾತ್ರಿ ಆದರೆ ಮನೆಗೆ ಬರ್ತಿದ್ವಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಅಲ್ಲಿ ಹೋಗಿರೋದು ಎಲ್ಲರನ್ನೂ ಮಿಸ್ ಮಾಡ್ಕೊಳ್ಳೋದಿದೆಯಲ್ಲ, ಅದೊಂಥರ ಬೇರೆನೇ ಫೀಲಿಂಗು.
ಹ್ಮ್.
ಆವಾಗ ಅನಿಸುತ್ತೆ, ನೀನು ಇಷ್ಟು ದಿನಗಳು ಇದನ್ನೆಲ್ಲ ಮಿಸ್ ಮಾಡಿಕೊಂಡು ಎಲ್ಲ ಬಿಟ್ಟಿದ್ಯಾ, ನೀನು ಇಷ್ಟಕ್ಕೆ ಹೋಗ್ಬಿಟ್ರೆ ಹೆಂಗೆ, ಇಷ್ಟು ದೂರನೇ ಬಂದಿದ್ಯಾ, ಇನ್ನೊಂದು ಚೂರು ದೂರ ಏನಾಗುತ್ತೋ ಆಗಲಿ ಜಯಿಸ್ಬಿಡು ಅಂತ ಅನಿಸುತ್ತೆ.
ಹ್ಮ್. ಹ್ಮ್.
ಆ ಥರ ಫೀಲಿಂಗ್ ಬರೋಕ್ಕೆ ಶುರುವಾಗುತ್ತೆ.
ಓಕೆ. ಫ್ಯಾಮಿಲಿ ಬಂದ ದಿನ, ನಿಮ್ಮ ತಮ್ಮ ಬಂದಂಥ ದಿನ, ಮೇ ಬಿ I think ನಾನು ನೋಡ್ದಂಗೆ ಆ ಪ್ರೋಮೋ ನೋಡಿ ಇಡೀ ಕರ್ನಾಟಕದ ಜನತೆ ಸಣ್ಣ ಮಕ್ಕಳಿಂದ ಹಿಡಿದು ಇಡೀ ವಯಸ್ಸಾದವರು ಕೂಡ ಅತ್ತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅಂತಹ ಒಂದು ತುಂಬ ಒಂಥರ ಹೃದಯ ವಿದ್ರಾವಕ ಅಂತಾರಲ್ಲ, ಆ ಥರದ ಒಂದು ಫೀಲಿಂಗ್ ನಮ್ಗಾಗಿದ್ದು. ಮರ್ತು ಬಿಟ್ಟಿದ್ದಾನೆ ನನ್ನ ತಮ್ಮ, ನನ್ನನ್ನು ಗುರುತಿಸ್ತಾ ಇಲ್ಲ ಅಂತ ಹೇಳಿ ನೀವು ಗೋಳಾಡಿದ್ದು ಇನ್ನು ನನ್ನ ಕಣ್ಮುಂದೆ ಹಾಗೇ ಇದೆ. ಆ ಕ್ಷಣ ಹೇಗಿತ್ತು mokshitha ಅವರೇ? ಎಷ್ಟೋ ದಿನಗಳ ನಂತರ ಯಾವ ಮಿಸ್ ಬಿಟ್ಟೇ ಇರಲಾರ್ದಂತಹ ದಿನ, ಅದೇ ಅಲ್ಲಿ ಹೋಗಿ ಅಷ್ಟು ದಿನಗಳ ಕಾಲ ಅವ್ರು ನೋಡೇ ಇಲ್ಲ, ಆ ಕ್ಷಣ ಹೇಗಿತ್ತು ಅಂತ ಹೇಳಿ.
mokshitha ತುಂಬ ಸ್ಟ್ರಾಂಗ್.
ಹ್ಮ್.
mokshitha ಅಷ್ಟು ಈಸಿಯಾಗಿ ಅಳಲ್ಲ.
ಅಷ್ಟು ಈಸಿಯಾಗಿ ಖುಷಿ ವ್ಯಕ್ತಪಡಿಸಲ್ಲ.
ಹ್ಮ್.
ಒಂಥರ ನಂಗೆ ನಮ್ಮ ಮನೇಲಿ ಹೇಳೋರು, ನೀನೊಂಥರ ಮರ ನೀನು, ನಿನಗೇನು ನಿನ್ನಲ್ಲಿ ಎಮೋಷನ್ಸೇ ಇಲ್ಲ ಅಂಥೇಳಿ.
ಹ್ಮ್. ಹ್ಮ್.
ಬಟ್ ಆ ಮನೆ ನನಗೆ ನನ್ನ ಎಮೋಷನ್ಸ್ಗಳನ್ನ ಹೊರಗೆ ಹಾಕ್ತು.
ಹ್ಮ್. ಹ್ಮ್.
ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಹಂಗೆ ನಾನು ರಿಯಾಕ್ಟ್ ಮಾಡ್ತೀನಿ ಅಂತ. ಅದು ನನಗೆ ಗೊತ್ತಿಲ್ಲದೆ ಬಂದಂಥ ಒಂದು ರಿಯಾಕ್ಷನ್ಸ್ ಆ್ಯಂಡ್ ಎಮೋಷನ್ಸ್ ಹೊರಗಡೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಆ ವಿಡಿಯೋನ ನಾನು ಬಂದ ಮೇಲೆ ನೋಡಿದೆ.
ಹ್ಮ್.
ಆ ವಿಡಿಯೋ ನೋಡಿದ ಮೇಲೆ ಅನ್ನಿಸ್ತು,
ಹ್ಮ್.
ಎಂಥ ಒಂದು ಒಳ್ಳೆ ಮೊಮೆಂಟ್ನ ಬಿಗ್ ಬಾಸ್ ನಮಗೆ ಕ್ರಿಯೇಟ್ ಮಾಡಿಕೊಟ್ರಲ್ಲ ಅಂತ ಅನಿಸ್ತು.
ಹ್ಮ್. ಓಕೆ. ಹೇಗಿರುತ್ತೆ ನೀವು ಆಲ್ರೆಡಿ ಯೂಟ್ಯೂಬ್ ಆಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಆಗಿ ಎಲ್ಲ ಹೇಳ್ತೀರಾ, ನನ್ನ ಮನೇಲಿ ಹಿಂಗಿರ್ತೀನಿ, ನನ್ನ ತಮ್ಮನ ಜೊತೆ ಹೀಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಳ್ತೀರಾ. ಹೇಗಿರ್ತೀರಾ ನೀವು? ನಮ್ಮ ಕಡೆಯಿಂದ ಹೇಳೋದಾದರೆ ನಿಮ್ಮ ಮತ್ತು ನಿಮ್ಮ ತಮ್ಮನ ಬಾಂಧವ್ಯ, ಮಗ ಅಂತಲೇ ಹೇಳ್ಬೋದು, ಬಾಂಧವ್ಯ ಹೇಗಿರುತ್ತೆ, ಆತ ನಿಮ್ಮ ಜೊತೆ ಇರುವಂಥ ರೀತಿಯ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ.
ನಾನು ಬಿಗ್ ಬಾಸಿಗೆ ಹೋಗೋ ದಿವಸ ಅವ್ನು ಫುಲ್ ಒಂಥರ ಬೇಜಾರಾಗಿ ಹೋಗಿದ್ದ ಫುಲ್ಲು.
ಹ್ಮ್. ಗೊತ್ತಾಗುತ್ತೆ.
ಆ್ಯಂಡ್ ಇಲ್ಲಿ VT shoot ಮಾಡಿದ್ರೆ ಅವ್ನ ಕಣ್ಣಲ್ಲಿ ನೀರು ಬರ್ತಾಯಿದೆ ಹೀಗೆ.
ಹ್ಮ್.
ಆ್ಯಂಡ್ ಹಿಂಗೆ ಕಣ್ಣಲ್ಲಿ ನೀರು ಬರ್ತಾಯಿದೆ. ನಾನು ಹೋಗೋ ದಿವಸ ಹಿಂಗೆ ಯಾವತ್ತೂ ಇಲ್ಲದೆ ಇರೋ ಮುಖದ ಹತ್ರ ಮುಖ ತೊಗೊಂಬರ್ತಾ ಇದ್ದಾನೆ, ನಂಗೆ ಮುತ್ತು ಕೊಡು ಅಂತ ಹೇಳಿ.
ಹ್ಮ್.
ಸೊ ಈ ಥರದ್ದೆಲ್ಲ ನಾನು ಫಸ್ಟ್ ಟೈಮ್ ಅವನಲ್ಲಿ ಅದೆಲ್ಲ ನೋಡಿದ್ದು.
ಹ್ಮ್.
ಅಂದರೆ ಆ ಮಗುವಲ್ಲೂ ಒಂದು ಒಳಗಡೆ ಗೊತ್ತಾಗುತ್ತೆ, ಅವನಿಗೂ ಗೊತ್ತಾಗುತ್ತೆ ಅನ್ನೋದು ಗೊತ್ತಾಯಿತು ನನಗೆ.
ಹ್ಮ್.
ಆ ಒಂದು ಫೀಲಿಂಗ್ ಇದೆಯಲ್ಲ, ಒಂಥರ ಚಂದ ಅನಿಸುತ್ತೆ.
ಹ್ಮ್.
ಈಗೇನು ಗೊತ್ತಾ, ನಾವು ಪ್ರೀತಿ ಕೊಟ್ಟರೆ ನಮಗೆ ಪ್ರೀತಿ ಕೊಡ್ತಾರೆ, ನಾವೇನು ಕೊಡ್ತೀವಿ ಬೇರೆಯವರಿಂದ ನಮ್ಗೆ ಅದು ಸಿಗುತ್ತೆ.
ಹೌದು. ಹ್ಮ್.
ಬಟ್ ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ.
ಹ್ಮ್.
ಬಟ್ ಇವನಲ್ಲಿ ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಅದೇ ನಿಸ್ವಾರ್ಥ ಪ್ರೀತಿ ಅಷ್ಟೆ.
ಹ್ಮ್. ಹೌದು. ಸೂಪರ್. ನಮ್ಗೆಲ್ರಿಗೂ ಏನು ಗೊತ್ತಾ ಇವಾಗ ಆಸೆ, ನೀವೆಲ್ಲರೂ ನೀವು ನಮ್ಮ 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 ಮನೆಯವರಪ್ಪ, ನಮ್ಮ ಫ್ಯಾಮಿಲಿಯಪ್ಪ ನೀವು ಅಂತ. ನಿಮ್ಗೆ ಅಪ್ಪ ಅಮ್ಮನ ಆಸೆ ಅಂತ ನಿಮ್ಗೊಂದು ಮದುವೆ ಮಾಡಬೇಕು, ಅವರು ನಿಮ್ಮನ್ನು ತಾಯಿ ಥರ ಪ್ರೀತಿ ಕೊಡುವಂಥ ಹುಡುಗ ಬೇಕು ಅಂತ ನಮಗೆಲ್ರಿಗೂ ಕೂಡ 100% ಆಸೆ. ನಮಗಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನತೆಗೂ ಕೂಡ ಹೌದು. ಯಾಕಂತ ಹೇಳಿದ್ರೆ ನಿಮ್ಮ ತಂದೆ ತಾಯಿಗೆ ನಿಮ್ದು ಅದೊಂದೇ ಮದುವೆ ಚಿಂತೆ, ಮಗಳಿಗೊಂದು ಮದುವೆ ಮಾಡ್ಬಿಡ್ಬೇಕಮ್ಮ ಅನ್ನೋ ಚಿಂತೆ ಶುರುವಾಗಿದೆ. ಸೊ ನಿಮ್ಮ ಮದುವೆ ಅಂತ ಇವಾಗ ಎಲ್ಲರೂ ಕರ್ನಾಟಕ ಕಾಯ್ತಾ ಇದೆ, mokshitha ಅವ್ರಿಗೆ ಯಾವ ಹುಡುಗ ಸಿಗಬಹುದು, ಯಾವ ರೀತಿ ಇರಬಹುದು, ಏನೇ ಸಮಸ್ಯೆ ಆದರೂ ನಾವಿದ್ದೀವಿ ಅನ್ನೋ ಥರ ಒಂದು ಫೀಲಿಂಗಲ್ಲಿ ಜನ ಇದ್ದಾರೆ. ನೀವು ನಿಮ್ಮ ಕಡೆಯಿಂದ ಹೇಳೋದಾದ್ರೆ ಮದುವೆ ಲೈಫು.
ನಾ ಹೇಳದ್ನಲ್ಲ, go with the flow, go with the flow ಅಷ್ಟೇ.
ಹ್ಮ್.
ಅದೇ ನಾನು ಅಂದ್ಕೊಂಡಿರೋ ಥರ ಹುಡುಗ ಸಿಕ್ಕಿದ್ರೆ
ಓಕೆ.
ಮದುವೆ ಮಾಡ್ಕೋತೀನಿ.
ಅನ್ಕೊಂಡಿರೋದಂದ್ರೆ ಅದೇ ತಂದೆ ಅದನ್ನ.
ಅಂದರೆ ಅದೇ ನನ್ನ ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಡಬೇಕು ಆ್ಯಂಡ್ ನನ್ನ ಫ್ಯಾಮಿಲಿಯಿಂದ ನನ್ನ ದೂರ ಮಾಡಬಾರ್ದು, ನನ್ನ ಕರಿಯರಿಗೆ ಸಪೋರ್ಟ್ ಮಾಡಬೇಕು.
ಹ್ಮ್. ಹ್ಮ್.
ಇದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ತುಂಬ ಸಿಂಪಲ್ಲಾಗಿರಬೇಕು, ತುಂಬ ಸಿಂಪಲ್ ಹುಡುಗ ಇರಬೇಕು.
ಹ್ಮ್. ಸೂಪರ್. ಹ್ಮ್. ಸಿಗ್ತಾರೆ ಬಿಡಿ. ಎಸ್, ಫ್ರೆಂಡ್ಶಿಪ್ ಅಂತ ಬಂದಾಗ ನೀವು ಗೌತಮಿ ಆಗಿರ್ಬೋದು, ಮಂಜಣ್ಣ ಆಗಿರ್ಬೋದು, ಒಂದಷ್ಟು ಕ್ಲ್ಯಾಶ್ ಆಗಿದ್ರು ಕೂಡ ಮತ್ತೆ ಕನೆಕ್ಟ್ ಆಗ್ತೀರಾ, ಮತ್ತೆ ಒಂದಾಗ್ತೀರಾ, ಮತ್ತೆ ಒಂದಷ್ಟು ಟೈಮ್ಗಳ ಕಾಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ಹಾಡು ಹೇಳ್ಕೊಂಡು ಅಥವಾ ಇನ್ನೊಂದೇನೋ ಹೇಳ್ಕೊಂಡು ನಗಾಡ್ಕೊಂಡು ಇದ್ರಿ. ಸೊ ಆ ಬ್ರೇಕಪ್ ಆದಂಥ ಟೈಮು ಆ್ಯಂಡ್ ಮತ್ತೆ ಸರಿ ಹೋದಂಥ ಟೈಮು ಅದೆಲ್ಲವೂ ಕೂಡ ಈಗ ನೆನಪು ಮಾಡು ಮೆಲುಕು ಹಾಕೋದಾದರೆ.
ಅದು ಹಾಗೆ ಬ್ರೇಕ್ ಆದಾಗ ಒಂದು ಸ್ವಲ್ಪ ಫೀಲ್ ಆಗಿದ್ದು ಹೌದು. And at the same time ಅಂದರೆ ಒಟ್ಟಿಗೆ ಸೇರಿದಾಗಲೂ ಖುಷಿ ಆಯಿತು. ನನಗೆ ಎಲ್ಲಿ ಬೇಜಾರಾಗೋಕ್ಕೆ ಶುರುವಾಯಿತು ಅಂದರೆ, ಗೌತಮಿಯವರು ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ನಾಮಿನೇಟ್ ಆದಾಗ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಕೆ, ನಾಮಿನೇಟ್ ಆದಾಗಲ್ಲ, ಅದೇ ಲಾಸ್ಟ್ ಫಿನಾಲೆ ಹಿಂದಿನ ವಾರ ಅಲ್ಲ, ಅದ್ರ ಹಿಂದಿನ ವಾರ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಅಂತ ಶುರು ಮಾಡಿದ್ರು. ಆಗ ನನಗೆ ತಡ್ಕೊಳಕ್ಕಾಗಲಿಲ್ಲ. ಅಂದರೆ ಇಷ್ಟು ವಾರಗಳು ಏನೇ ಮನಸ್ತಾಪ ಇದ್ದರೂ ಅದೇ ಮನೇಲಿ ಇರ್ತಿದ್ವಿ, ಒಬ್ರು ಮುಖ ಒಬ್ರು ನೋಡ್ತಾ ಇದ್ವಿ. ಅವರಲ್ಲೆಲ್ಲೋ ಕೂತಿದ್ರು, ಅವ್ರು ನನ್ನನ್ನು ನೋಡ್ತಾ ಇದ್ದೆ. ಅವ್ರಿಗೆ ಬೇಜಾರಾದರೂ ನನಗೆ ಗೊತ್ತಾಗೋದು, ಅವ್ರು ಖುಷಿಯಾದರೂ ನಂಗೆ ಗೊತ್ತಾಗೋದು, ಎಲ್ಲೋ ನನ್ನ ಕಣ್ಣಿಗೆ ಕಾಣ್ತಾ ಇದ್ರು ಅವರು. ಈಗ ಇವ್ರು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತಿರೋದು ನೋಡಿ ಅಕಸ್ಮಾತ್ ಆವಾಗ ಒಂಥರ ಭಯ ಶುರುವಾಯಿತು. ಒಂಥರ ಹೊರಟೋಗ್ಬಿಟ್ರೆ ಅನ್ನೋದೊಂದು ಫೀಲ್ ಆಯಿತು. ಅದಕ್ಕೆ ಅಂತ ಅತ್ತಿದ್ದೀನಿ ನಾನು ಒಂದ್ಸಲ. ಸೊ ಬಟ್ಟೆ ಪ್ಯಾಕ್ ಮಾಡ್ಕೊಳತ್ತಿರೋದನ್ನ ನೋಡಿ ಆಗ ಮಂಜಣ್ಣ ಬಂದು ನನ್ನ ಗೌತಮಿನ ಕರ್ಕೊಂಡೋಗಿ ಕೂರಿಸಿ ಮಾತಾಡ್ತಾರೆ. ಸೊ ಆ ಒಂದು ಇದು ಬೇರೆ ಥರನೇ ಇತ್ತು. ಬಟ್ ಯಾವುದೇ ಎಮೋಷನ್ಸ್ ಆಗಲಿ ಫೇಕ್ ಅಂತೂ ಅಲ್ಲ, ಅಷ್ಟೆ.
ಖಂಡಿತ ಅದು ಗೊತ್ತಾಗ್ತಿತ್ತು. ಎಸ್, ಈಗ ಹೊರಗೆ ಬಂದ ಬಳಿಕ ಗೌತಮಿ ಅವ್ರು ಮಾತಾಡಿದ್ದಿದ್ಯಾ ಅಥವಾ ಮಂಜಣ್ಣ ಹತ್ರ ಏನಾದರೂ ಮಾತಾಡಿದ್ಯಾ, ಫೋನ್ ಕಾಲು ಅಥವಾ ಅದೇನಾದರೂ ಕಾನ್ವರ್ಸೇಷನ್ ನಡೀತಾ ಹೇಗೆ ಅಂತ ಹೇಳಿ?
Bigg Boss ಸ್ಪರ್ಧಿಗಳು ಯಾರ ಹತ್ರನೂ ನಾನು ಇನ್ನೂ ಮಾತಾಡೋಕ್ಕಾಗಿಲ್ಲ. Because ಬಂದಮೇಲೆ ನನಗೆ ಸ್ವಲ್ಪ ಈ ಲೈಫ್ ಸ್ಟೈಲ್ ಅಡ್ಜಸ್ಟ್ ಆಗೋದು ಕಷ್ಟ ಆಯಿತು. 40 ಅವರ್ ಕಂಟಿನ್ಯೂ 40 ಅವರ್ಸ್ ನಾನು ಮಲಗಿಲ್ಲ, ಎದ್ದೇ ಇದ್ದೆ. ಅದಾದಮೇಲೆ ಕಂಟಿನ್ಯೂ ಮಲಗಿದ್ದೀನಿ. ಆಮೇಲೆ ಫ್ಯಾಮಿಲಿ ಟೈಮ್ ಕೊಟ್ಟಿದ್ದೀನಿ, ರಿಲೇಟಿವ್ಸು, ಫ್ಯಾಮಿಲಿ, ಫ್ರೆಂಡ್ಸು ಇವ್ರುಗಳಿಗೆಲ್ಲ ಟೈಮ್ ಕೊಟ್ಟಿದ್ದೀನಿ. ನನ್ನ ಫ್ರೆಂಡ್ದು ಎಂಗೇಜ್ಮೆಂಟಿಗೆ ನಾನು ಇಲ್ಲಿ ಇರಲಿಲ್ಲ. ಸೊ ಅವಳ ಮದುವೆಗೆ ಅಂತೇಳಿ ಕರಿಯೋಕೆ ಬಂದಿಲ್ಲ, ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಹೀಗೆಲ್ಲ ಇದ್ದಿದ್ದರಿಂದ ನಾನು ಯಾರಿಗೂ ಕಾಂಟ್ಯಾಕ್ಟ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಯಾರ ನಂಬರ್ಸು ನನ್ನ ಹತ್ರ ಇಲ್ಲ. ಗೌತಮಿ ಒಬ್ಬರು ನಂಬರ್ ಬಿಟ್ಟು ಇನ್ನು ಯಾರ ನಂಬರು ನನ್ನ ಹತ್ರ ಇಲ್ಲ. ಸೊ ಈಗೆಲ್ಲ ಕಲೆಕ್ಟ್ ಮಾಡ್ಬೇಕು ನಾನು. ಇನ್ನು ಯಾರ ಜೊತೆಗೂ ಮಾತಾಡಿಲ್ಲ.
Okay. Sudeep sir weekend weekend ಬಂದು ಒಂದಷ್ಟು ಪುಷ್ ಮಾಡೋದು, ಒಂದಷ್ಟು ವಿಚಾರಗಳನ್ನು ಹೆಂಗೆಂಗೋ ಹೇಳಿ ನಿಮ್ಗೆ ಅರ್ಥ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೇರವಾಗಿ ಹೇಳೋದಕ್ಕಾಗಲಿಲ್ಲ ಅಂದ್ರೆ ಕೆಲವೆಲ್ಲ ಸೂಕ್ಷ್ಮತೆಗಳನ್ನು ಬಿಟ್ಕೊಡ್ತಾ ಇದ್ರು. ಆ ಟೈಮಲ್ಲೂ ಕೂಡ ಅದು ನಮಗೂ ಕೂಡ ಲೈಫ್ ಪಾಠ ಅಂತ ಅನಿಸ್ತಾ ಇತ್ತು ಕೆಲವು ಕಡೆ, ಏ ಹೌದಲ್ವಾ ಅನ್ನೋ ಥರ ಇತ್ತು. ಸೊ ಆ ಸುದೀಪ್ ಸರ್ ಬಗ್ಗೆ ಆ್ಯಂಡ್ ಸುದೀಪ್ ಸರ್ ನಿಮ್ಮಲ್ಲಿ ಇಟ್ಟಂಥ ಪ್ರೀತಿಯ ಬಗ್ಗೆ ಮಾತಾಡೋದಾದರೆ?
ಅವ್ರು ಹೇಳಿದ ಎಷ್ಟೋ ಮಾತುಗಳೇ ನಾನು ಫಿನಾಲೆಗೆ ಬರೋಕ್ಕೆ ಕಾರಣ ಆಯಿತು. Because ಪ್ರತಿ ಸಲನೂ ಅವರು ಏನು ಒಂದಲ್ಲ ಒಂದು ವಿಚಾರಗಳನ್ನ ಹೇಳೋರು, ಆ ವಿಚಾರಗಳನ್ನ ನಾವು ಅಂದರೆ ಅವ್ರು ಸೂಕ್ಷ್ಮವಾಗಿ ಹೇಳೋರು, ಅದನ್ನು ನಾವು ತಗೊಂಡ್ತು ಅಂತಂದರೆ ಅದು ನೆಕ್ಸ್ಟ್ ನಾವಲ್ಲಿ ಉಳ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅಂದರೆ ನಮಗದು ದಾರಿನ ತೋರಿಸ್ಕೊಡುತ್ತೆ. ಸೊ ಹಾಗಾಗಿ ಆ ಮಾತು ನಂಗೆ ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ಕೆಲವೊಂದು ಟೈಮ್ ನಾನು ಕುಗ್ದಾಗ ಅವರು ಆಡ್ತಿದ್ದಂಥ ಮಾತುಗಳು ನನ್ನ ಬೂಸ್ಟ್ ಮಾಡ್ತಾಯಿತ್ತು. ಸೊ ಅವ್ರ ಮಾತು ತುಂಬಾ ಮೋಟಿವೇಟ್ ಮಾಡ್ತಿತ್ತು.
ಓಕೆ, ಕೊನೆಯವರೆಗೂ ಕೂಡ ನೀವು ಕನೆಕ್ಟ್ ಆಗದಂಥ ವ್ಯಕ್ತಿ ಅಂತ ಬಂದರೆ ಅದು ತ್ರಿವಿಕ್ರಮ್ ಆಗಿರ್ಬೋದು. ಅಷ್ಟೂ ಒಂದು ನಿಮ್ಗೆ ಸೆಟ್ಟೇ ಆಗಲಿಲ್ಲ ಅವ್ರು ಕೊನೆವರೆಗೂ ಕೂಡ. ಬಟ್ ಇಲ್ಲಿ ಹೊರಗೆ ನೋಡಿದ್ರೆ ಅಭಿಮಾನಿಗಳು ನಿಮ್ಮನ್ನ ಜೋಡಿ ಮಾಡಿಬಿಟ್ಟಿದ್ರು, ಒಂಥರ ಲವ್ವರ್ಸ್ ಅನ್ನೋ ರೀತಿ ನಿಮ್ಮನ್ನು ಕನೆಕ್ಟ್, ಸಣ್ಣ ಸಣ್ಣ ತುಣುಕುಗಳನ್ನ ಇಟ್ಕೊಂಡು ಅದು ಕನೆಕ್ಟ್ ಮಾಡ್ಕೊಂಡು ಅದನ್ನು ಟ್ರೋಲ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಯಾಕೆ ಅವ್ರು ಅಷ್ಟೊಂದು ನಿಮಗೆ ಇರಿಟೇಟ್ ಅಂತ ಅನಿಸ್ತದೆ? ಯಾಕೆ ಅವರಿಂದ ದೂರ ಅಂತರ ಕಾಯ್ಕೊಂಡ್ರಿ ಅಂತ ಹೇಳಿ?
ಇರಿಟೇಷನ್ ಅನ್ನೋ ಥರ ಏನೂ ಇರಲಿಲ್ಲ, ಬಟ್ ಏನೋ ಗೊತ್ತಿಲ್ಲ, ನನಗೆ ಕನೆಕ್ಟ್ ಆಗಿಲ್ಲ ಆ ವ್ಯಕ್ತಿ ಅಷ್ಟೆ.
ಹಾಂ ಹಾಂ, ಅಷ್ಟೇ. ಇಲ್ಲಿ ಬಂದಮೇಲೆ ಫ್ರೆಂಡ್ಶಿಪ್ ಕಂಟಿನ್ಯೂ ಆ ಥರದ್ದು ಏನಾದರೂ ಇದೆಯಾ?
ನಾನು ಏನೂ ಅಂದ್ಕೊಂಡಿಲ್ಲ, ಖಾಲಿ ಇದೆ ತಲೆ, ಏನೂ ಅಂದ್ಕೊಂಡಿಲ್ಲ.
ಏನು ಅಂದ್ಕೊಳ್ಳಿಲ್ಲ. ಸೂಪರ್. ಓಕೆ, ಎಸ್ mokshitha ಅವರೇ, ನಮಗೇನಪ್ಪ ಅಂತ ಹೇಳಿದ್ರೆ ನೀವು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬೇಕು, ಬಿಗ್ ಸ್ಕ್ರೀನ್ ಮೇಲೆ ನೀವು ನೋಡಬೇಕು, ಹಿಟ್ ಸಿನಿಮಾಗಳನ್ನು ಸೀರಿಯಲ್ಗಿಂತ ನಮಗೆ it's big ದೊಡ್ಡ ಸ್ಕ್ರೀನ್ ಮೇಲೆ ನೋಡಿ ನಾವು ಸೆಲೆಬ್ರೇಟ್ ಮಾಡಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಆಸೆ ಖಂಡಿತ ನಮಗೆ ಆ್ಯಂಡ್ ಅಭಿಮಾನಿಗಳಿಗೆ ಎಲ್ಲರೂ ಕೂಡ ಇದೆ. ಮುಂದಿನ ಪಯಣ ಹೇಗಿರುತ್ತೆ, ಏನೇನು ಪ್ಲ್ಯಾನ್ಸ್ಗಳಿದ್ದಾವೆ? 100% ಅವಕಾಶಗಳು ಹುಡುಕೊಂಡು ಬಂದೇ ಬರುತ್ತೆ. ಹೇಗಿರುತ್ತೆ ಮುಂದಿನ ಜರ್ನಿ, ಏನು ಪ್ಲ್ಯಾನ್ಸ್ ಅಂತ ಮಾಡೋದಾದರೆ ಹೇಳೋದಾದರೆ?
ಸಿ, ಪ್ಲ್ಯಾನ್ಸ್ ಅಂತ ಏನೂ ಇಲ್ಲ. ಇವಾಗ ಒಂದು ಸಿನಿಮಾ ಕಂಪ್ಲೀಟ್ ಆಗಿದೆ ನಂದು, ಒಂದು ಸಾಂಗ್ ಬಿಟ್ಟು ಒಂದು ಬಾಕಿ ಇದೆ.
ಹ್ಞೂ
ಅದಾಯಿತು ಅಂತಂದರೆ ರಿಲೀಸಿಗೆ ರೆಡಿ ಇದೆ. ಡಬ್ಬಿಂಗ್ ಕೂಡ ಆಯಿತು. ಅದು kannada ಮತ್ತು ತೆಲುಗುಲಿ ರಿಲೀಸ್ ಆಗುತ್ತೆ ಸಿನಿಮಾ ಅದು.
ಹ್ಞೂ
ಸೊ ಹೆಂಗೆ ಬರುತ್ತೆ ಲೈಫ್ ಹಂಗೆ ತೊಗೊಂಡು ಹೋಗ್ತೀನಿ ನಾನು. ಗೋ ವಿತ್ the flow. ನಾನು ಯಾವುದು ಹೀಗೆ ಮಾಡ್ಬೇಕು ಹಾಗೆ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿಲ್ಲ.
ಹ್ಞೂ
ಏನು ಬರುತ್ತೆ ಆ ಟೈಮಿಂಗ್ ನನ್ನ ಮನಸ್ಸಿಗೆ ಏನು ಅನಿಸುತ್ತೆ, ಎಸ್ ಆರ್ ನೋ, ಹಾಗೆ ಹೋಗ್ತಾ ಇರ್ತೀನಿ ನಾನು.
ಹ್ಞೂ ಓಕೆ, ಲೈಫಲ್ಲಿ ಅಂತ ಬಂದಾಗ ಯಾವತ್ತೂ ಕೂಡ ಮರೆಯೋದಕ್ಕಾಗದಂಥ ವಿಚಾರ ಏನಾದರೂ ಇದೆಯಾ? ಯಾಕಂತ ಹೇಳಿದ್ರೆ ಈಗ ನೀವು ಮಾತು ಮೊದಲು ಕೇಳ್ತಿದ್ರು, ಈಗ ಇನ್ನೂ ಕೂಡ ಕೇಳುವಂಥ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಏನೇ ಹೇಳಿದ್ರು mokshitha ಅವರು ಹೇಳ್ತಿದ್ದಾರೆ ನೋಡೋಣಪ್ಪ ಅಂತ ಕೇಳ್ತಾರೆ. ಏನಾದರೂ ಒಂದು ವಿಚಾರ, ಅದು ನೋವಾಗಿರ್ಬೋದು ಅಥವಾ ಖುಷಿ ಆಗಿರ್ಬೋದು, ಏನೋ ಒಂದು ಎಲ್ಲೋ ಹೇಳದಂಥ ವಿಚಾರ ಇದ್ದರೆ ಶೇರ್ ಮಾಡಬಹುದಾ ಅಂತ, ಒಂದು ಸ್ಫೂರ್ತಿದಾಯಕವಾಗಿರಲಿ ವಿಚಾರಗಳು ಅಂತ ಹೇಳಿ.
ಕುಗ್ಸೋದಕ್ಕೆ ಜನ ಎಷ್ಟೇ ಪ್ರಯತ್ನ ಪಟ್ಟರು ಅದನ್ನು ಎತ್ತಿ ಹಿಡಿಯೋದಕ್ಕೆ ಒಬ್ರು ಇದ್ದೇ ಇರ್ತಾರೆ, ಅದೇ ನನ್ನ ಫ್ಯಾನ್ಸ್.
ಹ್ಞೂ ಹ್ಞೂ ಹ್ಞೂ
ಸೊ ಕುಗ್ಸೋ ಜನ ಒಂದು 10% ಆದರೆ 90% ಜನ ನಮ್ಮನ್ನು ಎತ್ತಿ ಹಿಡಿತಾರೆ.
ಹ್ಞೂ
ಒಳಗೂ ಹಾಗೆ ಆಗಿದ್ದು, ಕುಗ್ಸೋಕೆ ಅಲ್ಲಿ ನೋಡ್ತಿದ್ರು, ಆದರೆ ಸುದೀಪ್ ಸರ್ ಬಂದು ನನಗೆ ಅಪ್ರಿಸಿಯೇಷನ್ ಕೊಡುವಾಗ ಅದು ನನ್ನನ್ನು ಬೂಸ್ಟ್ ಮಾಡ್ತಾಯಿತ್ತು. ಅದೇ ರೀತಿ ಹೊರಗೂ ನಡೀತಾ ಇತ್ತು.
ಹ್ಞೂ
ಕುಗ್ಸೋ ಪ್ರಯತ್ನ ಮಾಡೋಕ್ಕೆ ಕೆಲವು ಪೇಜಸ್ಗಳು ನೋಡ್ತಿದ್ರೆ, ಇನ್ನು ನನ್ನನ್ನು ಮೇಲೆತ್ತೋ ಪ್ರಯತ್ನ ನನ್ನ ಫ್ಯಾನ್ಸ್ಗಳು ಮಾಡಿದ್ದಾರೆ.
ಹ್ಞೂ
ಸೊ ಜೀವನದಲ್ಲಿ ಅದೇ ಕಹಿ ಘಟನೆಗಳಿದ್ಮೇಲೆ ಸಿಹಿ ಘಟನೆಗಳಿದ್ದೇ ಇರುತ್ತೆ. ಕಹಿ ಘಟನೆಗಳು ಚೂರಾದರೆ ಸಿಹಿ ಘಟನೆಗಳು ಜಾಸ್ತಿ ನಡೆಯುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲೂ ಕುಗ್ಗದೆ, ನಿಮ್ಮತನ ನೀವು ಬಿಟ್ಕೊಡ್ದೆ, ಏನೇ ಬಂದರೂ ಧೈರ್ಯವಾಗಿ ಹಾನೆಸ್ಟಾಗಿ ಫೇಸ್ ಮಾಡ್ತು ಅಂತಂದರೆ ಒಳ್ಳೆತನಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ.
ಹ್ಞೂ ಹ್ಞೂ
ಅದು ಹಾಗಾಗೇ ಆಗುತ್ತೆ.
ಓಕೆ Okay, super. ನಮಗೆ ನೀವು ಅಲ್ಲಿ 24x7 ಇರ್ತೀರ, ನಾವು ನೋಡೋದು 9:30ರಿಂದ 11 ಗಂಟೆ ಗಂಟ. ಅಂದರೆ ನಮ್ಗೆ ಅಷ್ಟಲ್ಲಿ ಏನಿರುತ್ತೆ ಅದನ್ನು ಅಷ್ಟು 1.5 ಗಂಟೆಗಳ ಕಾಲ ನಮಗೆ ತೋರಿಸ್ತಾರೆ.
ಹನುಮಂತು ಹೊರ ಬಂದಂಥ ಸಂದರ್ಭದಲ್ಲಿ ಅದೇನೋ ನೀವುಗಳು ಮಾತಾಡ್ತಾ ಇದ್ರಿ, ಆದಾಗ ನೀವು ಏ ಹನುಮಂತು ಅಲ್ಲೇ ಇರು ಅಂತ ಅಲ್ಲಿ ನಿಲ್ಲಿಸ್ತೀರ. ಅದೇ ಹನುಮಂತು ನಿಮಗೆ ನೇರವಾಗಿ ನಿಮ್ಮಲ್ಲಿರುವಂಥ ಒಂದು ಕೆಲವು ಗುಣಗಳಾಗಿರ್ಬೋದು, ನಿಮ್ಮಲ್ಲಿರುವಂಥ ಒಂದು ವಿಚಾರಗಳನ್ನ ಇಷ್ಟಪಟ್ಟು ಫೈನಲ್ಗೆ ಇದು ಮಾಡುವಂಥ ಒಂದು ವಿಡಿಯೋನ ಟ್ರೋಲ್ ಮಾಡ್ತಾ ಇದ್ದಾರೆ. ಈಗ ಗೆದ್ದ ಮೇಲೇನೂ ಕೂಡ ಅದು ಟ್ರೋಲ್ ಆಗ್ತಿದೆ ನೋಡು ಅನ್ನೋ ಥರ ಆ ವಿಚಾರವನ್ನು ಶೇರ್ ಮಾಡೋದಾದರೆ ಅದಕ್ಕೊಂದು ಉತ್ತರ ಕೊಟ್ಬಿಡಿ ನಿಮ್ಮ ಕಡೆಯಿಂದ. ನಮ್ಗೇನಪ್ಪ ಅಂದರೆ ಯಾವುದು ನೆಗೆಟಿವ್ ಆಗಬಾರ್ದು ನಿಮ್ಮ ಬಗ್ಗೆ ಅನ್ನೋ ಒಂದು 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 ಆಸೆ ಅಷ್ಟೇ.
ಸಿ, ಅದು ಯಾವಾಗ ಆಗಿದ್ದು ಅಂತಂದರೆ, ನಾನು ಅದೇ ಕಾರಲ್ಲಿ ಹೋಗೋಕ್ಕೂ ಮುಂಚೆ, ಅದು ಕಾರಲ್ಲಿ ಹೋಗಿ ಬಂದಮೇಲೆ ನಿಮಗೆ ಟೆಲಿಕಾಸ್ಟ್ ಆಗಿರಬೇಕೋ ಏನೋ ಗೊತ್ತಿಲ್ಲ, ಅದು ಕಾರಲ್ಲಿ ಹೋಗೋಕ್ಕೂ ಮುಂಚೆನೇ ಅಂದರೆ ಇವಾಗ ನಾನು ಮತ್ತು ಹಂಸ ಮ್ಯಾಮ್ ಇಬ್ಬರು ಉಳ್ಕೊಂಡಿರ್ತೀವಿ.
ಹ್ಞೂ ಹೋಗಿ ಬಂದ. ಹ್ಞೂ ಹೌದು ಹೌದು, ಹೋಗಿ ಬಂದ್ಮೇಲೆ ಮುಂಚೆ. ಓಕೆ. ಹ್ಞೂ
ಆ ಟೈಮಲ್ಲಿ ನಾವು ನಮ್ಮ ಮಧ್ಯೆ ಒಂದು ಡಿಸ್ಕಷನ್ ನಡೀತಿರುತ್ತೆ. ಆ ಟೈಮಲ್ಲಿ ಹನುಮಂತು ಬರ್ತಾರೆ ಆ ಜಾಗಕ್ಕೆ.
ಹ್ಞೂ
ಆಗ ನಾನು ಹೇಳಿ ಕಳಿಸ್ತೀನಿ. ಆ ಟೈಮಲ್ಲಿ ತುಂಬ ಫ್ರಸ್ಟ್ರೇಷನಲ್ಲಿದ್ದೆ, ನಿಮಗೆ ಗೊತ್ತಿರ್ಬೋದು.
ಹ್ಞೂ ಹ್ಞೂ
ಇಂಟೆನ್ಷ್ನಲಿ ಹನುಮಂತು ಅವ್ರಿಗೆ ಹಾಗೆ ಮಾತಾಡಿರೋದಲ್ಲ ನಾನು.
ಹ್ಞೂ
ಆ ಟೈಮಲ್ಲಿ ಒಂದು ಫ್ರಸ್ಟ್ರೇಷನ್ಲಿದ್ದೆ. ಅದೇ ಹೊರಗೆ ಹೋಗೋಕ್ಕೂ ಮುಂಚೆ ವಿಕ್ರಮ್ ಅವ್ರನ್ನ ನಾನು ನಾಮಿನೇಟ್ ಕೂಡ ಮಾಡಿ ಹೋಗಿರ್ತೀನಿ.
ಹ್ಞೂ ಹ್ಞೂ
ಸೊ ಅದು ಆ ಟೈಮ್ಗಷ್ಟೇ, ಅದು ಬಿಟ್ಟು ಏನೂ ಇಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಂದಮೇಲೆ ನೀವೇ ನೋಡಿರ್ಬೋದು ಹೇಗಿದ್ದೆ ಏನು.
ಹೌದು.
ನಾನೇ ಹನುಮಂತು ಜೊತೆ ಆಟ ಆಡಿದ್ದೀನಿ, ಎಷ್ಟೋ ಸಲ ಆಟ ಆಡಿದ್ದೀನಿ ನಾನು, ಅವರು ಟೀಮಲ್ಲಿ ಆಟ ಆಡಿದ್ದೀನಿ.
ಹ್ಞೂ ಹ್ಞೂ
ಆ್ಯಂಡ್ ಫಿನಾಲೆಲ್ಲೂ ಅಷ್ಟೇ, ನಾನು ಡಿಸರ್ವಿಂಗ್ ಅಂದರೆ ಯಾರು ಅಂತಂದರೆ ನಾನು ಹನುಮಂತು ಅಂತಲೇ ಹೇಳಿದ್ದು.
ಹ್ಞೂ ಹೌದು. ಎಷ್ಟು ಖುಷಿ ಇದೆ ಹನುಮಂತು ಗೆದ್ದಿದ್ದು. ಅಂದರೆ ಒಂದು ಮುಗ್ಧ ಹುಡುಗ ಅಂತಲೇ ಹೇಳ್ಬೋದು. ಆ ಜೀವ ಬಂದು ಗೆದ್ದು ಜನರಿಗೂ ಕೂಡ ಖುಷಿ ಕೊಟ್ಟು ಎಷ್ಟು ಖುಷಿ ಇದೆ ನಿಮ್ಗೆ ಅವ್ರ ಜೊತೆ ಟೈಮ್ ಕಳೆದೆ ನಾನು. ಅಂದರೆ ಈಗ ಎಷ್ಟು ಅಂದರೆ ರಾ ಅಂತ ಹೇಳ್ಬಹುದು. ಯಾವ್ದಾರು ಮಾತಾಡೋದು ಏನು ಅದು ಏನಾರು ಬಂತು ಅಂದರೆ ನಾನು ಹಾಗೆ ನೇರವಾಗಿ ಹೇಳು, ಮೊನ್ನೆ ಪ್ರೆಸ್ ಮೀಟಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ, ಏನೋ ಹೇಳಬೇಕಾ ಡೈರೆಕ್ಟಾಗಿ ಹೇಳು ಅಂತ. ಅವ್ರ ಜೊತೆ ಕಳೆದಂಥ ಟೈಮು ಏನಾದ್ರು ಒಳ್ಳೆ ಮೆಮೊರಿ ಇದ್ದರೆ ಗೆದ್ದಿದ್ದ ಖುಷಿನ ಸೆಲೆಬ್ರೇಟ್ ಮಾಡಿದ್ರೆ.
He is deserving.
ಹ್ಞೂ
ಆ ವ್ಯಕ್ತಿಗೆ ಯಾವುದೇ ರೀತಿ ಸ್ಟ್ರಾಟಜಿ ಮಾಡೋಕ್ಕೆ ಬರಲ್ಲ ಆ್ಯಂಡ್ ಯಾವುದೇ ರೀತಿ ಟ್ರಿಕ್ಸ್ಗಳನ್ನ ಮಾಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಏನು ಅನಿಸುತ್ತೆ ಅವ್ರು ಅದನ್ನು ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಆ್ಯಂಡ್ ಅವ್ರು ಯಾವತ್ತೂ ಹಿಂಗೆ ಮಾಡಿದ್ರೆ ಹಂಗಾಗ್ಬೋದು, ಹಂಗೆ ಮಾಡಿದ್ರೆ ಹಿಂಗಾಗ್ಬೋದು ಅಂತೆಲ್ಲ ಯೋಚನೆ ಮಾಡ್ಕೊಂಡೆಲ್ಲ ಆಡಿದ ವ್ಯಕ್ತಿ ಅಲ್ಲ.
ಹ್ಞೂ
ಅಂದರೆ ನಿಯತ್ತಾಗಿ ಆಡಿದ್ದಾರೆ ಅವರು.
ಓಕೆ
ಆ್ಯಂಡ್ ನಾನು ಹೇಳೋದು ಹೀಸ್ ಅ ಜೆಮ್ ಅಷ್ಟೆ.
ಓಕೆ. ಐಶ್ವರ್ಯ ಮತ್ತು ನಿಮ್ಗೊಂದು ಒಳ್ಳೆ ಬಾಂಡಿಂಗ್ ಶುರು ಆಗಿತ್ತು. ನಿಮ್ಮಿಬ್ಬರ ಗೆಳೆತನದ ಬಗ್ಗೆ ಮಾತಾಡೋದಾದರೆ ಆ್ಯಕ್ಚುಲಿ ಐಶ್ವರ್ಯ ಕೂಡ ಅದೇ ಥರ ಒಂಥರ ಪಾಸಿಟಿವ್ ಆಗಿರೋದು ವ್ಯಕ್ತಿ, ಏನಾದ್ರು ಇದ್ದರೆ ನೇರವಾಗಿ ಹೇಳೋದು, ಈ ಥರದ್ದೆಲ್ಲವೂ ಕೂಡ ನಾವು ಕಂಡಿದ್ದೀವಿ. ನಿಮ್ಮಿಬ್ಬರ ಗೆಳೆತನದ ಬಗ್ಗೆ ಹೇಳೋದಾದರೆ?
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನಗೆ ಐಶುಗೆ ಫ್ರೆಂಡ್ಶಿಪ್ ಆಗುತ್ತೆ ಅಂತ. ಯಾಕೆಂದ್ರೆ ನಾನು ನರ್ಕದಲ್ಲಿದ್ದೆ, ಅವ್ರು ಸ್ವರ್ಗದಲ್ಲಿದ್ದರು. ಸ್ವರ್ಗದಲ್ಲಿದ್ದಾಗ ಅವ್ರು ನಮ್ಮ ಹತ್ರ ಅಷ್ಟು ಇಂಟ್ರಾಕ್ಟ್ ಮಾಡ್ತಿರ್ಲಿಲ್ಲ.
ಹ್ಞೂ
ಬಟ್ ಹೋಗ್ತಾ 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 ಅದೊಂದು ಇಂಟ್ರಾಕ್ಷನ್ ಬೆಳೀತಾ ಹೋಯಿತು.
ಹ್ಞೂ
ಆ್ಯಂಡ್ ಐಶು ಏನು ಅಂತ ಅರ್ಥ ಆಗೋಕ್ಕೆ ಶುರುವಾಯಿತು.
ಹ್ಞೂ
ಬಟ್ ಐಶು ತುಂಬ ಸ್ಟ್ರಾಂಗ್ ಇದ್ದಾರೆ, ಸ್ಟ್ರಾಂಗ್, ಬ್ರೇವ್ ಆ್ಯಂಡ್ ತುಂಬ ಸ್ವೀಟ್ ಗರ್ಲ್ ಅವರು.
ಓಕೆ. ಶಿಶಿರ್ ಬಗ್ಗೆ ಹೇಳೋದಾದರೆ?
ಶಿಶಿರ್ ಅವರು ಅಷ್ಟೇ, ಅವರು ಒಂಥರ ಸ್ವೀಟ್ ಹಾರ್ಟ್ ಅವರು.
ಓಕೆ.
ಅಂದರೆ ಆ ವ್ಯಕ್ತಿಗೆ ಯಾರು ಅವ್ರ ಬಗ್ಗೆ ಯಾರೇ ಏನೋ ಕೆಟ್ಟದಾಗಿ ಮಾತಾಡಲಿ, ಬಟ್ ಪಾಸಿಟಿವ್ ಆಗಿ ಮಾತಾಡ್ತಾರೆ ಎಲ್ಲರ ಬಗ್ಗೆನೂ.
ಹ್ಞೂ
ತುಂಬ ಪ್ರೀತಿಯಿಂದ ಇರ್ತಾರೆ, ಅವ್ರಿಗೆ ಯಾರ ಜೊತೆಗೂ ಜಗಳ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ.
ಓಕೆ. ಹ್ಞೂ
ಆ್ಯಂಡ್ ಒಬ್ಬರನ್ನ ಅಲ್ಲಿ ಹೆಂಗಿರುತ್ತೆ ಅಂತಂದರೆ, ಒಬ್ಬರನ್ನ ಹೊಗಳಿದ್ರೆ ಇನ್ನೊಬ್ರು ಎಲ್ಲಿ ಮೇಲೆ ಬಂದ್ಬಿಡ್ತಾರೋ ಅನ್ನೋ ಒಂದು ಜನಗಳ ಮಧ್ಯೆ ಆ ವ್ಯಕ್ತಿ ಇನ್ನೊಬ್ರನ್ನ ಹೊಗಳೋರು, ಮೋಟಿವೇಟ್ ಮಾಡ್ತಾಯಿದ್ರು.
ಹ್ಞೂ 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 ಓಕೆ.
ಅಂಥ ಗುಣ ಶಿಶಿರಲ್ಲಿ.
ಧನ್ರಾಜ್.
ಧನ್ರಾಜ್ ಒಂಥರ ಮಗು ಥರ ಮನಸ್ಸು, ಏನೇ ಹೇಳಿದ್ರು ಬೇಗ ಮನ್ಸಿಗೆ ತೊಗೊಂಡು ನೋವು ಮಾಡ್ಕೋತಾರೆ.
ಓಕೆ. ಭವ್ಯ.
ಭವ್ಯ ಡೇರಿಂಗ್ ಡ್ಯಾಶಿಂಗ್.
ಹ್ಞೂ. ತ್ರಿವಿಕ್ರಮ್.
ತ್ರಿವಿಕ್ರಮ್ ಯಾರನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತು.
ಓಕೆ. ಮಂಜಣ್ಣ.
ಮಂಜಣ್ಣ ಒಂಥರ ಹೇಗೆ ಅಂತಂದರೆ ಒಂಥರ ಹೆಂಗರಳು ಅವ್ರಿಗೆ.
ಹ್ಞೂ
ಅಟ್ the same time ಸಿಟ್ಟು ಬಂತು ಅಂದರೆ ಸರಿಯಾಗಿ ಕೊಡ್ತಾಯಿದ್ರು.
ಹ್ಞೂ ಓಕೆ. ಯಾರ ಗೆಳೆತನ ಮುಂದುವರಿಯುತ್ತೆ? ಯಾರ ಜೊತೆಗೆ ನಮ್ಮ ಗೆಳೆತನ?
ಐಶು ಶಿಶಿರ್.
ಏ ಸೂಪರ್. ಎಲ್ಲಾದರೂ ಮುಂದೆ ಟ್ರಿಪ್ಪು ಆ ಥರ ಪ್ಲ್ಯಾನ್ಗಳೇನಾದ್ರು ಮಾಡ್ಕೊಳ್ಳೋದು, ಹೋಗೋದು, ತಿರುಗಾಡೋದು ಮುಂದೆ?
ಐಶು ನಾನು ಒಳಗಿದ್ದಾಗ ಪ್ಲ್ಯಾನ್ ಮಾಡಿದ್ವಿ, ಬಟ್ ಆಚೆ ಬಂದಮೇಲೆ ಏನೂ ಅಂದ್ಕೊಂಡಿಲ್ಲ, ನೋಡಬೇಕು.
ಹಾಂ. ಓಕೆ. ಎಸ್, ತಾಯಿ ಅಂತ ಬಂದಾಗ ಅವರ ಬಗ್ಗೆ ತಿಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಕೂಡ ಟೀಚ್ ಮಾಡ್ತಾರೆ ಹೊರಗಡೆ ಮಕ್ಕಳಿಗೆ ಅಂತ ಕೇಳ್ಪಟ್ರೆ. ನಿಮ್ಮ ತಂದೆ ತಾಯಿಯ ಬಗ್ಗೆ ಹೇಳೋದಾದರೆ ಅವರ ಎಲ್ಲ ಮಕ್ಕಳಿಗೂ ಕೂಡ ತಂದೆ ತಾಯಿ ಯಾವತ್ತೂ ಸ್ಪೆಷಲ್ ಆಗಿರ್ತಾರೆ. ಆ್ಯಂಡ್ ನಿಮ್ಮ ತಂದೆ ತಾಯಿ ನಿಮಗೆ ಎಷ್ಟು ಸ್ಪೆಷಲ್ಲು ಆ್ಯಂಡ್ ಅವರಿಬ್ಬರ ಬಗ್ಗೆ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
ಆ್ಯಕ್ಚುಲಿ ಒಳಗಡೆ ನಾನೇನು ಹೋರಾಡ್ತಿದ್ದೆ ಅದಕ್ಕಿಂತ ಜಾಸ್ತಿ ಹೊರಗಡೆ ಅವ್ರು ಹೋರಾಟ ನಡೆಸಿದ್ದಾರೆ ನನ್ನ ಪರವಾಗಿ.
ಹ್ಞೂ
The journey was not easy ನನಗೂ ಅವ್ರಿಗೂ ಇಬ್ರಿಗೂ.
ಹ್ಞೂ
because ಅವರು ನನ್ನನ್ನು ಎಲ್ಲೂ ಕೆಳಗಾಗಕ್ಕೆ ಬಿಟ್ಟಿಲ್ಲ, ನನ್ನ ಜೊತೆ ನಿಂತಿದ್ದಾರೆ.
ಹ್ಞೂ ಹ್ಞೂ
because ಅವ್ರಿಗೆ ಇನ್ ಆ್ಯಂಡ್ ಔಟ್ ಗೊತ್ತಿದ್ದರಿಂದ ಅವರೆಲ್ಲೂ ನನ್ನ ಬಿಟ್ಕೊಡ್ದೆ ನನ್ನ ಜೊತೆಗೆ ನಿಂತು ಫೇಸ್ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
ಸೊ ಅವ್ರಿಗೆ ನಾನು thanks ಹೇಳಿದ್ರೆ ಅದೊಂದು ಕಮ್ಮಿ ಆಗುತ್ತೆ, ಅದು ಮೋರ್ ದ್ಯಾನ್ that.
ಹ್ಞೂ Super.
So ಅವ್ರ ಋಣ ನಾನು ತೀರ್ಸೋಕ್ಕಾಗಲ್ಲ.
ಏನು ವರ್ಕ್ ಮಾಡ್ತಾರೆ ಅಮ್ಮನ ಬಗ್ಗೆ? ಟೀಚಿಂಗ್ ಮಾಡ್ತಾರೆ, ಇದು ಕೂಡ ವಿಶೇಷ ಮಕ್ಕಳಿಗೇ ಟೀಚ್ ಮಾಡ್ತಾರೆ ಅಂತ ಕೇಳ್ಪಟ್ಟೆ, ಹೌದಾ ಅಂತ ಹೇಳಿ?
ಹೌದು, ಅಮ್ಮ ವಿಶೇಷ ಮಕ್ಕಳಿಗೆ ಟೀಚ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಈಗ ಪಾಪ ನನಗೋಸ್ಕರ ಅಂತ ನಾನು ಬಂದಮೇಲೆ ರಜಾ ಹಾಕಿ ಅವರು ಇವಾಗ ನನಗೋಸ್ಕರ ಅಂತ ಮನೇಲೇ ಇದ್ದಾರೆ, ಯಾಕೆ ನನಗೆ ಲೋನ್ಲಿ ಫೀಲ್ ಆಗಬಾರ್ದು ಅಂತ ಹೇಳಿ.
ಹ್ಞೂ
ಅವರಿಬ್ಬರು ನನಗೊಂಥರ ಎಲ್ಲೂ ಬಿಟ್ಕೊಟ್ಟಿಲ್ಲ, ತುಂಬ ಸಪೋರ್ಟಿವ್ ಆಗಿ ನನ್ನ ಜೊತೆ ನಿಂತ್ಕೊಂಡು ಏನೇ ಬಂದ್ರೂ ಎದುರಿಸಿದ್ದಾರೆ.
ಹ್ಞೂ
ನನಗಿನ್ನ ಜಾಸ್ತಿ ಅವರೇ ಫೇಸ್ ಮಾಡಿರೋದು. ಅಟ್ the same time ಬರೀ ಅವರಿಬ್ಬರು ಮಾತ್ರ ಅಲ್ಲ, ಅವ್ರ ಜೊತೆಗೆ ನಮ್ಮ ಗಣಿ, ನನ್ನ ಫ್ರೆಂಡ್ ಭಾರ್ಗವಿ ಅಂತೇಳಿ, ಅದು ನನ್ನ ಫ್ರೆಂಡ್ ಕಮ್ ಡಿಸೈನರ್ ಅವರು.
ಹ್ಞೂ ಹ್ಞೂ
ಆಮೇಲೆ ಒಂದು ನನ್ನ ಫ್ಯಾಮಿಲಿಯ ಒಂದಿಷ್ಟು ಕ್ಲೋಸ್ ಸರ್ಕಲ್ಸ್ ಎಲ್ಲರೂ ಅಪ್ಪ ಅಮ್ಮನ ಜೊತೆ ನಿಂತು ಸಾಥ್ ಕೊಟ್ಟಿದ್ದಾರೆ.
ಹ್ಞೂ
ಸೊ ಯಾರೂ ಅವ್ರಿಗೆ ಎಲ್ಲೂ ಕುಗ್ಗಕ್ಕೆ ಬಿಟ್ಟಿಲ್ಲ.
ಹ್ಞೂ
So all credit goes to them.
Yes Mokshith ಅವರೇ, ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಯಾವತ್ತೂ ನಿಮ್ಮ ಜೊತೆ ಬೆಂಬಲವಾಗಿ ಇದ್ದೇ ಇರ್ತೀವಿ. ಸೊ ನಮಗೇನಪ್ಪ ಅಂತ ಹೇಳಿದ್ರೆ, ನಾನು ಮತ್ತೊಮ್ಮೆ ಹೇಳ್ತೀನಿ, ನಿಮ್ಮನ್ನು ಬಿಗ್ ಸ್ಕ್ರೀನ್ ಮೇಲೆ ನೋಡುವಂಥ ಆಸೆ. ಸೊ ನಿಮ್ಮ ಮುಂದಿನ ಪಯಣ ಏನಿದೆ ಅದು ತುಂಬ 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 ಅಂದರೆ ಶುಭವಾಗಿರಲಿ, ಸುಖಕರವಾಗಿರಲಿ ಅನ್ನೋ ಆಸೆ. ಆದಷ್ಟು ಬೇಗ ನಿಮ್ಮೊಂದು ಒಳ್ಳೆ ಹುಡುಗ ಸಿಕ್ಕಿ ನೀವು ಮದುವೆ ಕೂಡ ಆಗಿ, ಆದರೆ ಈ ಇಂಡಸ್ಟ್ರಿ ಅಂತೂ ಬಿಡಬೇಡಿ ಅಂತ ನಮ್ಮ ಕಡೆ ನಿಮಗೆ ರಿಕ್ವೆಸ್ಟು. ನಿಮ್ಮನ್ನು ಇಷ್ಟರ ಮಟ್ಟಿಗೆ ಪ್ರೀತಿ ಕೊಟ್ಟು ಬಿಗ್ ಬಾಸ್ ಮನೇಲಿ ಕೊನೆಯವರೆಗೂ ನಿಮ್ಮನ್ನು ನೋಡಬೇಕು ಅಂತ ಹೇಳಿ ಉಳಿಸ್ಕೊಂಡಂಥ ಆ ಜನತೆಗೆ ಆ್ಯಂಡ್ ಪ್ರೀತಿ ಮಾಡುವಂಥ ಎಲ್ಲ ತಂದೆ ತಾಯಿಗೆ ನಿಮ್ಮ ಕೊನೆಯ ಮಾತುಗಳು.
ನಾನು ಪಾರು ಜರ್ನಿ ಶುರು ಮಾಡಿದಾಗ ತುಂಬ ಪ್ರೀತಿ ಕೊಟ್ಟಿದ್ದರು, ಮನೆ ಮಗಳ ಥರ ಸ್ವೀಕರಿಸಿದ್ರು. ಬಟ್ ಈಗ mokshitha ಆಗಿ ನಾನು ಬಿಗ್ ಬಾಸಿಗೆ ಹೋದಾಗ ಹೇಗೆ ನನ್ನನ್ನು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಇತ್ತು. ಆ ಕ್ವೆಶನ್ ಮಾರ್ಕಿಗೆ ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕ್ಬಿಟ್ಟಿದ್ದಾರೆ ನನ್ನ ಅಭಿಮಾನಿಗಳು. ಅಷ್ಟು ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ, ಬಟ್ ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಆ್ಯಂಡ್ mokshitha ಬಗ್ಗೆ ಎಷ್ಟೇ ನೆಗೆಟಿವ್ ಟ್ರೋಲ್ ಆದ್ರೂ ಇಲ್ಲ, ಅವ್ರ ಪರವಾಗಿ ನಾವು ನಿಲ್ತೀವಿ ಅಂತ ಹೇಳಿ ನಿಂತು ಅಷ್ಟು ವಾರಗಳು ನಾಮಿನೇಟ್ ಆದರೂ ಸೇವ್ ಮಾಡಿದ್ದಾರೆ. ಆ್ಯಂಡ್ ಫಿನಾಲೆಯಲ್ಲಿ ನಾನು 4th ಪೊಸಿಷನಿಗೆ ಬರ್ತೀನಿ ಅಂತಂದರೆ ಅದೆಲ್ಲ ಕ್ರೆಡಿಟ್ಸು ನನ್ನ ಫ್ಯಾನ್ಸಿಗೆ ಹೋಗಬೇಕು. ಆ್ಯಂಡ್ ಫ್ಯಾನ್ ಪೇಜಸ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಟು ದೆಮ್. ಅವ್ರು ಒಂದೊಂದು ವೀಡಿಯೋಸ್ ಮಾಡಿದ್ದಾರೆ, ಅದನ್ನು ನೋಡ್ತಿದ್ರೆ ನಂಗೆ ಒಂದಿನ ಫುಲ್ ಅದಕ್ಕೆ ಕೊಟ್ಟಿದ್ದೀನಿ. ಅಷ್ಟು ವೀಡಿಯೋಸು, ಅಷ್ಟು ಫೋಟೋಸು, ಅಷ್ಟು ಟ್ಯಾಗ್ಲೈನ್ಸು, ಆಮೇಲೆ ಆ ಒಂದು ಎಡಿಟ್ಸು, ಅದೆಲ್ಲ ನೋಡಿ ನಿಜವಾಗ್ಲೂ ಎಸ್, ಇವ್ರಿಗೋಸ್ಕರ ನಾನು ಮುಂದೆ ಏನಾದರೂ ಮಾಡಬೇಕು ಅಂತ ಹೇಳಿ ಅನಿಸಿದ್ದುಂಟು ನನಗೆ. ನಿಜವಾಗ್ಲೂ ನನಗೆ I am blessed ಅಂತ ಅನ್ನಿಸ್ತು ಈ ಥರ ಫ್ಯಾನ್ಸ್ಗಳು ನನಗಿರೋದಕ್ಕೆ. ಆ್ಯಂಡ್ ಎಲ್ರಿಗೂ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಇದು ಯಾವುದು ಪೇಯ್ಡ್ ಫಾಲೋವರ್ಸ್ ಆಗಲಿ ಅಥವಾ ಪೇಯ್ಡ್ ಪ್ರಮೋಷನ್ಸ್ ಆಗಲಿ ಅಲ್ಲ, ಇದೆಲ್ಲ ಆರ್ಗ್ಯಾನಿಕ್ಕಾಗಿ ಆಗಿರೋವಂಥದ್ದು. And thank you so much ಎಲ್ಲರಿಗೂ, ಯಾರ್ಯಾರೆಲ್ಲ ನನ್ನನ್ನು ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀರಾ, ಟಾಪ್ 4ಅಲ್ಲಿ ಕೂರಿಸಿದ್ದೀರಾ, ಟಾಪ್ 4ಅಲ್ಲಿ ನಿಮ್ಗಿರೋಕ್ಕೆ ಅರ್ಹತೆ ಇದೆ ಅಂತ ತೋರಿಸಿದ್ದೀರಾ, ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದಕ್ಕೆ ನಾನು ಸದಾ ಚಿರಋಣಿ. ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮಿಂದನೇ ನಾನು, ನಿಮಗಾಗೆ ನಾನು, ನಿಮಗೋಸ್ಕರನೇ ನಾನು ಅಂತ. ಸೊ ಎಷ್ಟು ಸಾಧ್ಯ ಅಷ್ಟು ನನ್ನ ಕಡೆಯಿಂದ ಎಂಟರ್ಟೈನಿಂಗ್ ಆಗಿ, ಅಂದರೆ ಎಂಟರ್ಟೈನ್ಮೆಂಟ್ ನಾನು ನಿಮಗೆ ಕೊಡ್ತಾ ಇರ್ತೀನಿ. Thank you, thank you so much. ಎಲ್ಲೂ ನಾನು ಕೆಳಗೆ ಬೀಳದೆ ಇರೋ ಹಾಗೆ ನೋಡ್ಕೊಂಡಿದ್ದಕ್ಕೆ.
ಓಕೆ, ನಾವು ಇಲ್ಲಿ ಫೈನಲಿ ನಾವು ಇದನ್ನು ಗಮನಿಸ್ತಾ ಇದ್ವಿ ಬಿಗ್ ಬಾಸ್ ಮನೆಯಲ್ಲಿ ನೋಡಿ ಯಾವ ಲೆವೆಲ್ಗೆ ಇದು ಬರೀ ಇಷ್ಟಕ್ಕಲ್ಲ, ತುಂಬ ದೊಡ್ಡ ಮಟ್ಟದಲ್ಲೇ ಏಟ್ ಆಗಿದೆ. ಈ ಲೆವೆಲ್ಗೆ ಡೆಡಿಕೇಶನ್ ಇತ್ತು ಅಂತಂದರೆ ಗ್ರೇಟ್.
ಇಲ್ಲ ನೋಡಿ, ಇಲ್ಲಿ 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 ಇದು, ಆಮೇಲೆ ಬೆನ್ನ ಇಲ್ಲಿ, ಕೈ ಇಲ್ಲಿ ನೋಡಿ.
ಹ್ಞೂ, ಇದು ಮಾಡಿದವ್ರು ಯಾರು ಅಂತ ಗೊತ್ತಾ? ಏನಾದ್ರು ನೆನಪಿದೆಯಾ ಈ ಥರ ಏಟ್ ಮಾಡಿದವರು? ಹೇಳ್ಬೋದು.
ನೀವು ನಗ್ತಿರೋದ್ರಲ್ಲೇ ಗೊತ್ತಾಗ್ತಿದೆ ತಾನೆ.
ಆದರೂ ಹೇಳಿ ಆಮೇಲೆ.
ಇದು ನಮ್ಮ ಮಂಜಣ್ಣನ ಗಿಫ್ಟ್. ಇದು ಅಂದರೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೂ ನಾನು ಅವ್ರನ್ನ ಜ್ಞಾಪಕ ಇಟ್ಕೋಬೇಕು ತಾನೆ, ಅದಕ್ಕೆ ಈ ಗಿಫ್ಟ್ ಕೊಟ್ಟಿದ್ದಾರೆ ಅವ್ರು ನನಗೆ.
ಯಾವತ್ತು ಇರುತ್ತೆ ಮೇ ಬಿ, ಅದು ಹೋಗಲ್ಲ ಅನ್ಸುತ್ತಲ್ಲ ಅದಕ್ಕಲ್ಲೇ.
ಕೇಳಬೇಕು, ಸ್ಕಿನ್ ಡಾಕ್ಟರ್ ಹತ್ರ ಕೇಳಬೇಕು ಏನು ಎತ್ತಂತ. ಇಲ್ಲಿ ಇದು ನೋಡಿ, ಇದು ಫುಲ್ಲು
ಏನು ಆ ಲೆವೆಲ್ಗೆ ಎಳ್ದಾಡಿದ್ರಲ್ಲಪ್ಪ, ನಮ್ಗೆ ನೋಡೋದು ಎಷ್ಟು ಈಸಿ ಅನ್ಸುತ್ತೆ ಅಲ್ವಾ?
ಹಗ್ಗದ್ದು ಹಗ್ಗದ್ದು. ಸೊ ಅದೇ ಈಸಿ ಅಲ್ಲ ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ.
ಅದೇ ಅದೇ.
ಅವಾಗ ಅನ್ಸುತ್ತೆ ಇಷ್ಟು ದೂರ ಬಂದಿದ್ದೀನಿ, ಇದು ಏನು ಕೈ ಕಿತ್ತೋಗುತ್ತಾ ಹೋಗ್ಲಿ ಪರವಾಗಿಲ್ಲ ಮಾಡಿಬಿಡೋಣ ಅಂತೇಳಿ ಮಾಡಿದ್ದು.
ಸುದೀಪ್ ಸರ್ ಅಮ್ಮ ತೀರ್ಕೊಂಡಂಥ ವಿಚಾರ ತಿಳಿದಂಥ ಸಂದರ್ಭದಲ್ಲಿ ನಿಮ್ಮ ತಲೆಯಲ್ಲಿ ಏನೇನು ಓಡ್ತು, ಅದನ್ನು ಹೇಳ್ಬಹುದಾ, ಅದನ್ನು ಮಾತಾಡಬಹುದಾ ಅಂತ ಹೇಳಿ? ಯಾಕಂದರೆ ಆ ಎಲ್ಲ ಇಡೀ ಕಂಪ್ಲೀಟ್ ನಾವು ಚಿತ್ರಣಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ವಿ. ಹೊರಗೆ ಸರ್ ಹೇಗಿದ್ರು ಅದನ್ನೆಲ್ಲ ನಮ್ಗೆ ಇನ್ನೂ ಕೂಡ ಅವ್ರ ಅಮ್ಮನ ಕೊನೆ ಕಳಿಸೋಕಡುವಂಥ ಸಂದರ್ಭದಲ್ಲಿ ಅಮ್ಮ ಅಂತ ಕಿರ್ಚಿದ್ದು ಇನ್ನೂ ನನ್ನ ಕಿವಿಲಿದೆ ಲಾಸ್ಟು ಇದರಲ್ಲೂ. ನೀವು ಹೇಗೆ ಆ ಟೈಮಲ್ಲಿ ಅವ್ರು ಗೊತ್ತಾದಂಥ ಸಂದರ್ಭದಲ್ಲಿ, ಯೋಗರಾಜ್ ಭಟ್ರು ಹೇಳಿದಂಥ ಸಂದರ್ಭದಲ್ಲಿ ಹೇಗಿತ್ತು ಅಂತ ಹೇಳಿ?
ಆಗ ನಮ್ಮ ಫ್ಯಾಮಿಲಿ ಎಲ್ಲ ಜ್ಞಾಪಕ ಬಂದ್ಬಿಡ್ತು ನನಗೆ.
ಹ್ಞೂ
ಆ್ಯಂಡ್ ಅದು ಏನು ಹೇಳೋಕ್ಕಾಗತ್ತೆ ಹೇಳಿ, ಅವರು ಎಷ್ಟು ಅಂದರೆ ಅಮ್ಮ ಅಮ್ಮ ಅಂತಂದ್ರೇ ಲೈಫಲ್ಲಿ ಅಲ್ಟಿಮೇಟ್.
ಹೌದು.
ಅವ್ರನ್ನೇ ಅವ್ರು ಕಳ್ಕೊಂಡಾಗ ಅವ್ರ ಮನಸ್ಥಿತಿ ಹೇಗಿರುತ್ತೆ.
ಹೌದು. ಹ್ಞೂ
ಆ್ಯಂಡ್ ಆ ಸಮಯದಲ್ಲಿ ನಮಗೆ ನಮ್ಮ ಫ್ಯಾಮಿಲಿ ಎಲ್ಲ ಜ್ಞಾಪಕ ಬರ್ತಾರೆ.
ಹ್ಞೂ ಹೌದು
ಸೊ ಅವತ್ತಿನ ನಾವು ಅತ್ತಿದ್ದೀವಿ, ನಾವು ಅತ್ವಿ.
ಹೌದು, ನೋಡಿದ್ವಿ. ಹ್ಞೂ
ಬಟ್ ಅದೊಂಥರ ಅಂದರೆ ಆ ಒಂದು ಸಿಚುಯೇಷನ್ ಕೇಳಿದಾಗಲೂ ಅಂದರೆ ಇಲ್ಲಿ ನಡ್ಸ್ಕೊಡ್ತಾ ಇದ್ದಾರೆ, ಆ ಸಮಯದಲ್ಲೇ ಫೋನ್ ಬರುತ್ತೆ, ಇದೆಲ್ಲ ಕೇಳಿದಾಗ ಅವ್ರಿಗೆ ಕೆಲಸದ ಮೇಲಿರೋ ಒಂದು ಶ್ರದ್ಧೆ ಅದೆಷ್ಟಿದೆ ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಅವರೆಲ್ಲ ನಮಗೊಂಥರ inspiration.
Yes, thank you so much Mokshitha ಅವರೇ, ನಮಗೆ ಟೈಮ್ ಮಾಡಿಕೊಂಡು ಫ್ಯಾಮಿಲಿ ಕೊಡುವಂಥ ಟೈಮ್ನ ನಮಗೆ ಕೊಟ್ಟು ನಮ್ಮ ಜೊತೆ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡಿದ್ರಿ. ಯಾಕಂತ ಹೇಳಿದ್ರೆ ನೀವು ಏನು ಮಾತಾಡಬಹುದು ಅನ್ನೋ ಕ್ಯೂರಿಯಾಸಿಟಿ ನಿಮ್ಮ ಅಭಿಮಾನಿಗಳಿಗಿರುತ್ತೆ, ಅದನ್ನು ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. Thank you so much, all the best. ಯಾವತ್ತು ಏನೇ ಇದ್ರೂ ಕೂಡ ನಮ್ಮ ನೀವು ಎನಿ ಟೈಮು ಒಂದು ಏನೇ ವಿಚಾರ ಇದ್ದರೂ ಹೇಳ್ಬೋದು, ನಾವು ನಿಮ್ಮ ಜೊತೆ ನಿಲ್ತೀವಿ. Thank you so much and all the best.
Thank you, thank you so much. ಬಂದು ಇಂಟರ್ವ್ಯೂ ತೊಗೊಂಡು ಆ್ಯಂಡ್ ಇಷ್ಟು ಒಂದು ಪಾಸಿಟಿವ್ ಲೈನ್ಸ್ನ ನನ್ನ ಬಗ್ಗೆ ಹೇಳಿದ್ದಕ್ಕೆ thank you so much. And ನಿಮ್ಮ ಮುಖಾಂತರ ನನ್ನ ಫ್ಯಾನ್ಸ್ಗಳಿಗೆ ತಲುಪಬೇಕಾಗಿರುವಂಥ ವಿಷಯಗಳನ್ನ ನೀವು ತಲುಪಿಸುವಂಥ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ಸೊ ಹಾಗಾಗಿ ತುಂಬ ಹೃದಯದ ಧನ್ಯವಾದಗಳು.
Thank you so much.